Sowjanya ಕಂಡ್ರೆ ಇತ್ತಲ್ಲ ಸರ್, ಹೊಟ್ಟೆ ಬೆಂಕಿ ಇಟ್ಟಾಗೆ ಆಗ್ತಾ ಅಂತವ್ರಿಗೆ ಎಂತಕ್ಕೆ ನಾವು ದುಡ್ಡು ಕಟ್ಬೇಕು ಅವ್ರು?
ನಾನು
ಸಾಕ್ ಸಾಕ್, ಸುಮ್ನೆ ನೀವು ಗಲಾಟೆ ಮಾಡಬೇಡಿ.
ಮತ್ತೆ ಒಳಗೆ ಮೊಬೈಲ್ ಎಂತ
ಅಲ್ಲ ನಿಲ್ಲಿ ಸರ್, ಸರ್ ನಿಲ್ಲಿ ಮಾತಾಡಿ.
ಅವ್ರು ಮೊಬೈಲ್ ಗಟ್ಟಿ ಹಿಡ್ಕೊಂಡಿಲ್ಲ, ಇವ್ರು ಸೂಪರ್ವೈಸರ್ ಇದ್ರಲ್ಲ, ಅವ್ರ ಮೊಬೈಲ್ ಕಿತ್ಕೊಂಡು ಕೈಯಲ್ಲಿ ಕಿತ್ತಿ ತಕೊಂಡ್ರ.
ಈ ಮೇಡಮ್ ಹೇಳಿದ್ರೆ ಗೊತ್ತಾ, ಒಂದ್ಸ ಗಲಾಟೆ ಮಾಡ್ತಾರೆ ಹೌದಾ? ನನ್ನ ಹತ್ರನೇ ದಿನೇಶ್ ಅಂದ್ರೆ ನಾನೇ, ವಿನೋದ್ ಅಕ್ಕನ ಹತ್ರ ಹೇಳಿದ್ರೆ ದಿನೇಶ್ ಅಂದ್ರೆ ನಾನು ಗೊತ್ತೇ ಇಲ್ಲ ಅಂತ ಹೇಳಿದ್ರಂತ ನೀವು.
ಅಷ್ಟರಲ್ಲಿ ಎಂತ ಎಂತ ಮೇಡಮ್ ನೀವೆಂತ ವಿಡಿಯೋ ಅಂತಕ್ಕೆ ಮಾಡುದು ಹಾಗೆ ಹೀಗೆಲ್ಲ ಹೇಳ್ರ.
ವಿಡಿಯೋ ಎಲ್ಲ ಮಾಡ್ತಾರೆ.
ಅಲ್ಲ, ನಾ ಯೂಟ್ಯೂಬ್ಗೆ ಅಂತ ಹಾಕುದಿಲ್ಲ ಸರ್.
ದಯಮಾಡಿ ಹೇಳ್ತೀನಿ ಇವ್ರೆ. ಒಂದ್ ಕೈ ಮುಗಿದು ಹೇಳ್ತೀನಿ ಕೇಳಿ, ಹಾಗೆಲ್ಲ ಮಾಡ್ಬೇಡಿ, ಯಾಕಂದ್ರೆ ಹೆಣ್ಣು ಮಕ್ಳು ಇದಾರೆ ಇಲ್ಲಿ.
ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಸೇಫ್ಟಿಗೆ ನೀವು ವಿಡಿಯೋ ಮಾಡಿ, ಯಾಕಂದ್ರೆ ಅವ್ರು ಏಕಾಏಕಿ ಅವ್ರು ಏನ್ ಮಾತಾಡ್ತಾರೆ ಏನ್ ಹೇಳ್ತಾರೆ ಎಲ್ಲ ಗೊತ್ತಾಗಬೇಕಲ್ಲ.
ನಿಮ್ದು ಬೇರೆ ಒಕ್ಕೂಟದಿಂದ ಒಂದು ಸೈನ್ ಬರ್ದಿದ್ದಕ್ಕೋಸ್ಕರ ವಾಪಸ್ ಹೋಯ್ತು ಅಂತ ವಾಪಸ್ ಕಾರಣ ಎಂತಕ್ಕೆ?
ಆಯ್ತು, ಒಂದು ಲಾಭಾಂಶ ತರಿಸಿ ಕೊಡುವ,
ದೇವರ ಹೆಸರಲ್ಲಿ ದುಡ್ಡು ವಸೂಲು ಮಾಡುವುದು ಕಾನೂನು ಪ್ರಕಾರ ಅಪರಾಧ, ಅದಕ್ಕೆ ಒಂದು ಕಾನೂನು ಇದೆ.
ಆತಿಲ್ಲಲ್ಲ,
ಪ್ರೂಫ್ ಎಂತದ್ದು ಕೊಡುದಿಲ್ಲ ನೀವು. ನಾವು ಪ್ರೂಫ್ ಕೊಡೋದು ನೀವು ಯೂಟ್ಯೂಬ್ ಅಂತ್ರಿ ನೀವು.
ಅಲ್ಲ, ಅದು ಬರೀ ನಮ್ಗೆ ಪುಸ್ತಕ ಬರ್ದಲ್ಲಿ ಬರ್ದು ಕೊಟ್ರೆ ಸಾಕ.
ವೀರೇಂದ್ರ ಹೆಗ್ಗಡೆ ಅವರು ನಾವು CC ಅಕೌಂಟ್ಗೆ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ಸೀಲ್ ಸಿಗ್ನೇಚರ್ ಮಾಡಿ ಬರೆದು ಕೊಟ್ರೆ ನಾವು ಮತ್ತೆ ಕೇಳ್ತೀವಾ?
ನಮ್ಗೆ ಬಡವರು, ನಮ್ಗೆ ಈ ಬಡ್ಡಿ ಅಂಶ ಜಾಸ್ತಿ ತಿಂದ್ರು ಕೂಡ ಇತ್ತಲ್ಲ, ನಾವು ಕಟ್ಟಿದ ಬಡ್ಡಿ ಸೀದಾ ಅಲ್ಲಿಗೆ ಹೋಗ್ತದೆ.
ಆಯ್ತು, ಏನೇ ಆಗ್ಲಿ ನೀವು ಒಂದ್ ಚಂದ ಮಾಡಿ 1 ಲಕ್ಷ ತಗೊಂಡು ಮನೆ ಕಟ್ಲಿಕ್ಕೆ ಏನೋ ತಗೊಂಡಿದ್ರಲ್ವಾ, ಅದನ್ನಾದ್ರೂ ಕಟ್ಟಬೇಕಲ್ಲ.
ನಾಳೆ ಒಂದು 2 ಲಕ್ಷ 1 ಲಕ್ಷ ಸಾಲ ಬೇಕು ಅಂತ ಬರೀ ಬಾಯಲ್ಲಿ ಹೇಳಿದ್ರೆ ಅವರು ಸಾಲ ಕೊಡ್ತಾರಾ? ಅರ್ಜಿ ಕೊಡಬೇಕು, 1000 ಸಿಗ್ನೇಚರ್ ಮಾಡ್ಬೇಕು, ತಂಬು ಕೊಡಬೇಕು, ಹೆಬ್ಬೆಟ್ಟು ಹಾಕ್ಬೇಕು, ಎಲ್ಲ ಹಾಕ್ಬೇಕು, ಆಮೇಲೆ ಸುರಕ್ಷಾ ಮಾಡ್ಬೇಕು, PRK ಮಾಡ್ಬೇಕು, ಮೈಕ್ರೋ ಬಚತ್.
ಅದು ಕದ್ದು ಕದ್ದು ವಿಡಿಯೋ ಮಾಡ್ತೀರಲ್ಲ, ಯಾಕೆ ಹಂಗ್ ಮಾಡ್ತೀರಿ?
ಅಂದ್ರೆ
ಅಲ್ಲ, ಮಗುನ ಕೈಯಲ್ಲಿ
ನಾವು ನಿಮ್ಗೆ ಏನಾದ್ರು ಮಾಡಿದ್ವಿ
ಅಲ್ಲ ಸರ್, ಮಗುದ್ ಕೈಯಲ್ಲಿ ಎಳ್ಕೊ ಹೋಗ್ತಿರಲ್ಲ.
ಈಗ 20 ಲಕ್ಷ ಜನ ನಿಲ್ಸಿದ್ದಾರೆ, ಎಲ್ಲರ ಮೇಲೆ ಕಂಪ್ಲೇಂಟ್ ಮಾಡ್ಲಿ ಅಲ್ಲ, ಎಲ್ಲರ ಅಲ್ಲಿ ಕೋರ್ಟ್ ಅಲ್ಲಿ ಹೋದ್ರೆ ಒಂದು ತೀರ್ಮಾನ ಬರ್ತದಲ್ಲ, ಯಾರ್ದು ಸರಿ ಯಾರ್ದು ಅಲ್ವಾ? ಒಂದೇ ದಿವಸ ಎಲ್ಲರನ್ನು ಕರೀರಿ.
ಹಣ ತಕೊಂಡಿದ್ರಲ್ವಾ, ದಯಮಾಡಿ ಕಟ್ಟಿ.
ಅಲ್ಲ, ಪ್ರೂಫ್ ಕೊಡಿ ನೀವು. ಪ್ರೂಫ್ ಕೊಟ್ರ ಮೇಲೆ ನಾವು ಅದು ಕ್ಲಿಯರ್ ಆಗಿ ನಾವು
ಪಾಸ್ಬುಕ್ ಕೊಟ್ರೆ ನಾಳೆಯಿಂದ ಗ್ಯಾರಂಟಿ ಕಟ್ಟುತ್ತೆ.
ಅದಕ್ಕೆ ನಾವು ಹೇಳುವಂತದ್ದು ಎಲ್ಲಾ ಋಣಗಳ ಲೆಕ್ಕಾಚಾರ ಆಗ್ಲಿ, ಯಾರಿಗೆ ಹೆಚ್ಚು ಋಣ ಬರ್ತದೆ ಅವರು ಕಟ್ಲಿ.
ಪಾಸ್ಬುಕ್ ಎಲ್ಲ ಕೊಡಿ, CC account ಅಣ್ಣ ಇದು.
ಇರ್ಲಿ, CC account ಆಗ್ಲಿ ಎಂತದಲ್ಲ, ನಮ್ಗೆ ಅಕೌಂಟ್ ಬೇಕಷ್ಟೇ.
ಹಾಗಾದ್ರೆ ನೀವು ಕಟ್ಟಲ್ವಾ?
ಇಲ್ಲ, ಕಟ್ತು.
ಇಲ್ಲ, ನಾವು ಕ್ಲಿಯರ್ ಆಗಿ ನಾವು ಕೊಟ್ಟಿದ್ರೆ ನಾವು ಅದನ್ನ ಎಷ್ಟಿತ್ತು, ನಾನು ಇಷ್ಟವರೆಗೆ ಕೊಟ್ಟಿದ್ದು ಬಾಕಿ ಎಷ್ಟಿತ್ತು ಎಲ್ಲ ಕಟ್ಕೊಂಡು ಹೋಗ್ತೇನೆ.
ಅಲ್ಲಿ ತನಕ ಕಟ್ಟಲ್ಲ?
ಇಲ್ಲ.
ನಂಬಿಕೆ ಇದ್ದಿದ್ರೆ ಅವರಿಗೆ ಕೋರ್ಟಿಗೆ ನಮ್ಮ ಬಾಯಿ ಮುಚ್ಚಿಸ್ಲಿಕ್ಕೆ ಕೋರ್ಟ್ ಆರ್ಡರ್ ತರ್ತಾ ಇದ್ರ? ಇಲ್ಲ ಅಲ್ಲ. ಅದೇ ಹಣ ಕಟ್ಟುವ ವಿಚಾರಕ್ಕೆ ಮಾತ್ರ ಯಾಕೆ ಅವರು ಮಂಜುನಾಥನ ಅಣ್ಣಪ್ಪನ ಹೆಸರು ಹೇಳ್ತಾರೆ? ಅಲ್ಲಿ ಕೋರ್ಟಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇವರ ದಾಖಲೆ ಇಲ್ಲಲ್ಲ. ಸಂಚಾರಿ ಸ್ಟುಡಿಯೋದ ಎಲ್ಲಾ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC ಟ್ರಸ್ಟ್ನ ಈ ಧರ್ಮಸ್ಥಳ ಸಂಘದವರಿದ್ದಾರಲ್ಲ, ಇವತ್ತು ಮನೆಗೆ ನುಗ್ಗಿ ಮಗುವಿಗೆ ಕೈಗೆ ಹಲ್ಲೆ ಮಾಡಿದ್ದಾರೆ.
ಸಾಕ್ ಸಾಕ್, ಸುಮ್ನೆ ನೀವು ಗಲಾಟೆ ಮಾಡಬೇಡಿ.
ಮತ್ತೆ ಒಳಗೆ ಮೊಬೈಲ್
ನಿನ್ನ ಕೈಯ ನೀ ಬಂದಿಲ್ಲ ನುಗ್ಗುಳೂರಷ್ಟಿಗೆ
ಎಂತ?
ಅಲ್ಲ, ನಿಲ್ಲಿ ಸರ್.
ಕೈಯ.
ಸರ್ ನಿಲ್ಲಿ, ಮಾತಾಡಿ.
ಅಲ್ಲಿ ಇದು ಎಂತ ಸರ್?
ನೀವೆಂತಕ್ಕೆ ಹೋಗ್ತೀರಿ?
ನೋಡಿ ಇವ್ರು ನೋಡಿ ಮರಿ ವಿಡಿಯೋ ಎಲ್ಲ ಮಾಡ್ತಾರೆ.
ಅಲ್ಲ, ನಾ ಯೂಟ್ಯೂಬ್ಗೆ ಅಂತ ಹಾಕುದಿಲ್ಲ ಸರ್.
ದಯಮಾಡಿ ಹೇಳ್ತೀನಿ ಇವ್ರೆ.
ಯೂಟ್ಯೂಬ್
ಒಂದು ಕೈ ಮುಗಿದು ಹೇಳ್ತೀನಿ ಕೇಳಿ, ಹಾಗೆಲ್ಲ ಮಾಡ್ಬೇಡಿ, ಯಾಕಂದ್ರೆ ಹೆಣ್ಮಕ್ಳು ಇದಾರೆ ಇಲ್ಲಿ.
ನಾನ್ ಹೇಳ್ತೆ ಕಾಣಿ, ಇವ್ರಿಗೆ ಎಂತಕ್ಕೆ ತೊಂದ್ರೆ ಆಗ್ತಿಲ್ಲ.
ಇವರೆಲ್ಲ
ಯೂಟ್ಯೂಬ್ ಹೋಯ್ತು ಅಂತಂದ್ರೆ
ಅವ ಎದ್ದು ನಿಮ್ಮ ಕೈಯಿಂದ ಕಸು ಬಪ್ಪ ನನ್ ದವಡಿಗೆ ಅವ್ನ ಕೈ ಬಡಿಯುತ್ತೆ.
ಈಗ ಚಂದ ಕಾಣಿ
ಎಂತ ಮಾಡುದು? ಅಲ್ಲ, ಬಂದ
ಅಲ್ಲ, ನಿಮ್ಮ ಹತ್ರ ಮಾತಾಡುದಿಲ್ಲ ಚಂದ. ಚಂದ.
ಇದು ಬಂದು
ನಾವು ಗಲಾಟೆ ಬಂದದಲ್ಲ.
ಅದೇ.
ನಮಗೆ ಅಂತ ಗೊತ್ತಾ, ಕ್ಲಿಯರ್ ಬೇಕಿತ್ತು ಅಂತ ಹೇಳ್ರಿ ನೀವು. ಅದಕ್ಕೋಸ್ಕರ ನಾವು ಬಂದದ್ದು ಅಷ್ಟೇ ಬಿಟ್ಟು
ನಂಗೆ ಅಷ್ಟು ಮಾಡಿ ಕೊಡ್ತೀರಾ?
ಈಗ ಲಾಭ
ನಾನ್ ಹಾಕುದಿಲ್ಲ ಸರ್.
ಲಾಭಾಂಶ ಕೊಡ್ತೀವಿ, ಲಾಭಾಂಶ ಕೊಡ್ತೀವಿ.
ಈ ಮೇಡಮ್ ಹೇಳಿದ್ರೆ ಏನು ಗೊತ್ತಾ, ಒಂದ್ಸ ಗಲಾಟೆ ಮಾಡ್ತಾರೆ ಹೌದಾ? ನನ್ನ ಹತ್ರನೇ ದಿನೇಶ್ ಅಂದ್ರೆ ನಾನೇ, ವಿನೋದ್ ಅಕ್ಕನ ಹತ್ರ ಹೇಳಿದ್ರೆ ದಿನೇಶ್ ಅಂದ್ರೆ ನಾನು ಗೊತ್ತೇ ಇಲ್ಲ ಅಂತ ಹೇಳಿದ್ರಂತೆ ನೀವು, ಹೌದಾ?
ಅಂದ್ರೆ ಹಂಗೆ ಹೇಳೋದಲ್ಲ ಅವ್ರು.
ನೀವೆಂತಕ್ಕೆ ಆತಿಗೆ ನೀವು ಹಾಗೆ ಹೇಳ್ತೀರಿ? ಮೊನ್ನೆ ನೀವು ಹೇಳಿದ್ರಲ್ಲ.
ಅಲ್ಲ, ಸಂಘ ದುಡ್ಡು
ಇವ್ರು ಅಲ್ಲ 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 ಅಲ್ಲ, ಮೊನ್ನೆ ಇವ್ರು ಹೇಳ್ರಿ ಅಂತ ಗೊತ್ತಿತ್ತಾ? ನೀವ್ ಹೇಳ್ದಾಗ ನಂಗ್ ಗೊತ್ತಿಲ್ಲ ನಂಗ್ ಗೊತ್ತಿಲ್ಲ ಅಂತ ಸೀದಾ ಹೋದ್ರು, ನಾನ್ ಅವಳಿಗೆ ಕಲಿಸ್ತೆ ಅಂತ ಹೇಳಿದ್ರಲ್ಲ ಮೊನ್ನೆ.
ಹೇಳಿಕೋದೆ ಅಂತ ಗೊತ್ತಾ?
ಎಂತಕ್ಕೆ ನೀವು ಆ ತರ ಮಾತಾಡ್ತೀರಿ?
ಸಂಘ ದುಡ್ಡು ನೀ ಕಟ್ತೀಯಾ?
ನನ್ನ ಎದುರಿಗೆಲ್ಲ ನೀವು ಹೇಳಿದ್ದು ಮೊನ್ನೆ, ಅವಳಿಗೆ ಹೇಳ್ತು ನಂಗೆ.
ಎಂತ ಹೇಳ್ರು ಗೊತ್ತಾ, ಗುಂಪಿನಲ್ಲಿ ತುಂಬಾ ಜನ ಇದ್ರ, ಯಾರ್ಯಾರ ಹೆಸರು ನಂಗೆ
ಈ ಒಬ್ಬೊಬ್ಬರ ತರ ಮಾತಾಡ್ದಲ್ಲ, ಡೈರೆಕ್ಟ್ ಮಾತಾಡ್, ನಾವು ಕೆಟ್ಟವರಾಗ್ತೀವಿ ಅಂತ ಮಾತಾಡ್ದಲ್ಲ.
ನಾನು ಕೆಟ್ಟರ ತೊಂದ್ರೆ ಇಲ್ಲ ಅಂತೆಲ್ಲ ಹೇಳ್ದೆ.
ಮತ್ತೆಂತಕ್ಕೆ ನೀವು ಮೊನ್ನೆ ನನ್ನ ಎದುರಿಗೆ ಅವರಿಗೆ ಬೈದ್ರಲ್ಲ?
ನಮ್ಗೆ ಮತ್ತೆಂತ ಇಲ್ಲ,
ನಾವು ಮತ್ತೆಂತ ನಮಗೆ
ಕೇಳ, ಲಾಭಾಂಶ ಕೇಳಿದಾಗ ಲಾಭಾಂಶ ನಿಮ್ದು ಬೇರೆ ಒಕ್ಕೂಟದಿಂದ ಒಂದು ಸೈನ್ ಬರ್ದಿದ್ದಕ್ಕೋಸ್ಕರ ವಾಪಸ್ ಹೋಯ್ತು ಅಂತ ವಾಪಸ್ ಹೋಗೋ ಕಾರಣ ಎಂತಕ್ಕೆ?
ಆಯ್ತು, ಒಂದು ಲಾಭಾಂಶ ತರಿಸಿ ಕೊಡುವ ಇವ್ರೆ. ಯಾಕೆ
ಯಾಕೆ ವಾಪಸ್ ಹೋಯ್ತು?
ಇಲ್ಲ, ನಂಗೆ ಗೊತ್ತಿಲ್ಲ.
ಸೀಲ್ ಬೇಕು.
ಅವ್ರು ನನ್ಗೆ ಯಾರು ಫೋನ್
ಈಗ ಇವ್ರು ಪಾಪ ಸುರಕ್ಷೆ ಮಾಡ್ಬೇಕು.
ಫೋನ್ ಮಾಡೋದಲ್ಲ, ಸಂಘ ದುಡ್ಡು ಕೊಟ್ಟು ಬಂದಲ್ಲ ಆಫೀಸಲ್ಲಿ ಇರ್ಲಿಲ್ಲ.
ನಾನ್ ನಿಮ್ಮನ್ ಕಥ ಇದಿಟ್ಟು ಹೇಳಲಿಲ್ಲ, ಬೇರೆ ಸಂಘದ ಕಂತು ಬಾಕಿ ಅಷ್ಟೊತ್ತಿ ನಿಮ್ದು ಕಂತು ಬಾಕಿ ಇರ್ಲಿಲ್ಲ.
ಕಂತು ಬಾಕಿ ಇರ್ಲಿಲ್ಲ.
ನಂದು ಕೊಡ್ಲಿಲ್ಲ ಅಂತ ಕೇಳದ್ ನನ್ನ ನಮ್ ಸಂಘದ ಎಲ್ಲರದ್ದು
ನಿಮ್ ಸಂಘದ ಅಷ್ಟೊತ್ತಿ ಬಂದಿರ್ಲಿಲ್ಲ ಅಂದ್ರೆ ಬಂದಿತ್ತ ಎಂತೈತೆ ಹೇಳಿ ಅಲ್ಲಿ?
ಮಾತಾಡ್ಬೇಡಿ, ಬೇಡ ನಿಮ್ ಮಾತಾಡ.
ಎಲ್ಲಿ ಶಾಲೆಯಲ್ಲಿ ಎಂತೈತೆ ಹೇಳಿ?
ನೋಡಿ ಇವ್ರೆ, ನಾನು ಏನು ನಿಮ್ಮ ಸಂಘದ ಒಳ್ಳೇದಾಗ್ಲಿ ಅಂತ ಹೇಳಿ ಬಂದಿದ್ದು.
ನೀವು ಸುಮ್ನೆ ಇರಿ.
ನಮ್ ಸಂಬಂಧ ಇಲ್ಲ.
ಇವರಿಗೂ 1 ಲಕ್ಷ, ನೀವು 1 ಲಕ್ಷ ತಗೊಂಡಿದ್ರಿ, ನೀವು 1 ಲಕ್ಷ ತಗೊಂಡಿದ್ದೀರಿ.
ನಮ್ ಸಂಘದವ್ರನ್ನೆಲ್ಲ ಒಟ್ಟಾಗಿ ತಕ ಬಂದಿರ್ತಾ ಇಲ್ಲ ಆ ದಿವಸ ಸಾಲಿನಲ್ಲಿ ಒಕ್ಕೂಟ ಮೀಟಿಂಗ್ ಅಂತ ಹೇಳಿ.
ಅದೇ ನಾವ್ ಮಾಡ್ಲಿಲ್ಲ ಆ ದಿನ.
ಮಾಡ್ರ.
ಮಾಡ್ಲಿಲ್ಲಲ್ಲ.
ಎಷ್ಟು ಟೈಮ್
ಮಾಡಿದ್ರಿ, ಬರ್ಲಿಲ್ಲ.
ಬರ್ಲಿಲ್ಲ ಅಂದ್ರೆ ಅವ್ರು FSR ಹೊಸಬ್ರು ಇದ್ರು.
ಕಲೆಕ್ಷನ್ ಅಲ್ಲಿ ಹೋಗಿ ಕೇಳ್ರು ಕೂಡ್ಲೆ ಕಲೆಕ್ಷನ್ ಅಲ್ಲಿ ಹೋಗಿಕೊಂಡ್ರು ನಿಮ್ ಬಾಕಿದವ್ರದೆಲ್ಲ ಬರ್ಲಿಲ್ಲ,
ರಿಜೆಕ್ಟ್
ನೀವು ನಿಮ್ ಸಂಘದವ್ರು ಉಂಟು, ನಿಮ್ಗೊಂದು ಸುರಕ್ಷೆ ಮಾಡ್ಲಿಕ್ಕೂ ಆಗಲ್ಲ.
ಅದಕ್ಕೂ ನಿಮ್ದು ಬರ್ಲಿಲ್ಲ ಅಂತ ಹೇಳಿ.
ಲಾಭಾಂಶ ನಾವೆಂತ ಮಾಡೋದು ಹೇಳಿ? ಇವ್ರು ಈ ರೀತಿ
ಹಾಗಾದ್ರೆ ನೀವು ಹೇಳುದು ನಮ್ಮಿಂದಾಗಿ ಸುರಕ್ಷಾ ಆಗ್ತಿಲ್ಲ ಅಂತ ಹೇಳುದಲ್ಲ ನೀವು?
ಆಗಲ್ಲ ಇವ್ರು. ಹೆಂಗ್ ಬಿಡಿ ಇದ್ರೆ ಆಗ್ತದಾ?
ಆಗಲ್ಲ. ಹಾ, ಆತಿಲ್ಲಲ್ಲ.
ಪ್ರೂಫ್ ಎಂತದ್ದು ಕೊಡುದಿಲ್ಲ ನೀವು. ನಾವು ಪ್ರೂಫ್ ಕೊಡೋದು ನೀವು ಯೂಟ್ಯೂಬ್ ಅಂತ್ರಿ ನೀವು.
ಅಲ್ಲ, ಅದು ಬರೀ ನಮ್ಗೆ ಪುಸ್ತಕ ಬರ್ದಲ್ಲಿ ಬರ್ದು ಕೊಟ್ರೆ ಸಾಕ.
ಯೂಟ್ಯೂಬ್ ಅಂತ ಹೇಳ್ತೀರಿ ನೀವು.
ಹಂಗೆಲ್ಲ ಏನು ಗೊತ್ತಾ, ಇಷ್ಟೊಂದು ಚಂದ ವ್ಯವಹಾರ ಮಾಡ್ಕೊಂಡು ಬಂದು ಈಗ ಸಮಸ್ಯೆ ಮಾಡ್ತೀವಿ.
ಸಮಸ್ಯೆ ನಮ್ಗೆ ಬಡವ್ರು, ನಮ್ಗೆ ಈ ಬಡ್ಡಿ ಅಂಶ ಜಾಸ್ತಿ ತಿಂದ್ರು ಕೂಡ್ಲೆ ಇತ್ತಲ್ಲ, ನಾವು ಕಟ್ಟಿದ ಬಡ್ಡಿ ಸೀದಾ ಅಲ್ಲಿಗೆ ಹೋಗ್ತು.
ಆಯ್ತು ಆಯ್ತು, ಏನೇ ಆಗ್ಲಿ ನೀವು ಒಂದ್ ಚಂದ ಮಾಡಿ 1 ಲಕ್ಷ ತಗೊಂಡ್ ಮನೆ ಕಟ್ಲಿಕ್ಕೆ ಏನೋ ತಗೊಂಡಿದ್ರಲ್ವಾ, ಅದನ್ನಾದ್ರೂ ಕಟ್ಬೇಕಲ್ಲ ಅಣ್ಣ, ಪ್ಲೀಸ್.
ಕೊಟ್ಟು ನಾವು ಕೊಟ್ಟದಿಲ್ಲ ಅಂತ ಹೇಳಿ ನಮಗ್ ಪ್ರೂಫ್ ಕೊಡಿ, ನಾವು
ನೋಡಿ ಇವರೆಲ್ಲ ವಿಡಿಯೋ ಎಲ್ಲ
ನಾವು ಯೂಟ್ಯೂಬ್ಗೆ ಹಾಕುದಿಲ್ಲ ಸರ್.
ಆಯ್ತು ಆಯ್ತು, ನಾನು ಹೇಳ್ತೀನಿ.
ನಂಗೆ ಬೇಕಾದ್ರೆ ನಾಳೆ ಎಂತಾದ್ರೂ ಆದ್ರೆ ಬೇಕಲ್ಲ.
ಗೊತ್ತಾ, ನಿಮ್ಮೂರಿಗೆ ಬಂದು ನಮ್ಗೊಂದು ಒಳ್ಳೆ ಮರ್ಯಾದೆ ಕೊಡ್ತೀರಿ ಬಿಡಿ ನಾವು ಸಾಲ ಕೊಟ್ಟದಲ್ದೇನೆ ಯೂಟ್ಯೂಬ್ ಅಲ್ಲಿ ಹಾಕೊಂಡು ನಮಗೂ ಏನ್ ಹೇಳಿ ಹಾಕೊಂಡು ಏನೇ ಕೆಟ್ಟ ಕೆಟ್ಟದಾಗಿ ಬಂದು
ಅದೆಲ್ಲ ಬೇಡ, ಬ್ಲಾಕ್ ಮೇಲ್
ಏನು ನೀವು
ಹಾಕೊಳ್ಬಾರ್ದು.
ಮಾಡುದು.
ಮೊಬೈಲ್ಗೋಸ್ಕೊಂಡು ಓದಕ್ಕೆ ನಾನು ಸಿಟ್ಟು ಬಂದಿದ್ದು ಗೊತ್ತಾಯ್ತಲ್ಲ.
ನಂಗೂ ಬೇಜಾರಾಯ್ತು, ಯಾಕೆಂತ ಅವ್ರು ನೋಡಿದ್ರೆ ನೋಡು ಕದ್ದು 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 ವಿಡಿಯೋ ಮಾಡ್ತೀರಲ್ಲ, ಯಾಕೆ ಹಂಗ್ ಮಾಡ್ತೀರಿ?
ನೀವು ಯೋಜನೆಯಲ್ಲಿ ಇರ್ಬೋದು.
ಅಲ್ಲ, ಮಗುನ ಕೈಯಲ್ಲಿ
ಅಂದ್ರೆ ನಮ್ಗೂ ಸಹ ಸಾಕ್ಷಿ ಬೇಕು, ನಮ್ಗೂ ಸಹ ಸಾಕ್ಷಿ ಬೇಕು.
ಆಯ್ತಮ್ಮ, ನಾವು ನಿಮ್ಗೆ ಏನಾದ್ರು ಮಾಡಿದ್ವಿ ಅಮ್ಮ?
ಅಲ್ಲ ಸರ್, ಮಗುದ್ ಕೈಯಲ್ಲಿ ಎಳ್ಕೊ ಹೋಗ್ತಿರಲ್ಲ.
ಏನು ಗೊತ್ತಾ, ಹಂಗೆಲ್ಲ ಮಾಡಬಾರ್ದು ವಿಡಿಯೋನ. ಯಾಕೆ ಹಂಗ್ ಮಾಡ್ತೀರಿ ವಿಡಿಯೋನೆಲ್ಲ ಮಾಡ್ಕೊಂಡು?
ಅಲ್ಲ, ಹಾಗಾದ್ರೆ ನೀವು ನಮ್ಗೆ ತೆಗೆದುಕೊಡಿ
ಅಲ್ಲ, ಈಗ ನೀವು ನಿಮ್ಮ ಮನೆಯವರು ನೋಡ್ತಾರೆ ವಿಡಿಯೋಗಳನ್ನ, ಅವ್ರಿಗೆಲ್ಲ ಪಾಪ ಬೇಜಾರಾಗಲ್ವಾ?
ನೋಡ್ಲಿ, ಬೇಜಾರೆಂತಕ್ಕೆ ಆಯ್ತು ಸರ್?
ಇವರಿಗೆ ಗೊತ್ತಿದ್ರೆ ನಾವು ಹೇಳುದಿಲ್ಲ
ಆಯ್ತು ವೀರೇಶ್ ಅಣ್ಣರೇ, ಏನು ಗೊತ್ತಾ, ಹಣ ತಕೊಂಡಿದ್ರಲ್ವಾ, ದಯಮಾಡಿ ಕಟ್ಟಿ ಅಷ್ಟೇ.
ಅಲ್ಲ, ಪ್ರೂಫ್ ಕೊಡಿ. ನೀವು ಪ್ರೂಫ್ ಕೊಟ್ರ ಮೇಲೆ ನಾವು ಅದು ಕ್ಲಿಯರ್ ಆಗಿ ನಾವು ಕೊಡ್ತೀವಿ.
ಹಾ, ಪಾಸ್ಬುಕ್ ಕೊಟ್ರೆ ನಾಳೆಯಿಂದ ಗ್ಯಾರಂಟಿ ಕಟ್ಟುತ್ತೆ, ಸರಿಯಾ?
ಆಗುತ್ತಾ? ಆಗುತ್ತಾ? ಕೊಡ್ತೀರಾ?
ಪಾಸ್ಬುಕ್ ಎಲ್ಲ ಕೊಡಿ, CC account ಅಣ್ಣ ಇದು.
ಇರ್ಲಿ, CC account ಆಗ್ಲಿ ಎಂತದಲ್ಲ, ನಮ್ಗೆ ಅಕೌಂಟ್ ಬೇಕಷ್ಟೇ.
CC account ಅಂದ್ರೆ ನಾವು ಕಟ್ಟಿದ್ ನಮ್ಗೆ ಇರ್ಬೇಕು, ಕಟ್ಟಿದ್ ಬೇಕು.
ಹಾಗಾದ್ರೆ ನೀವು ಕಟ್ಟಲ್ವಾ?
ಇಲ್ಲ, ಕಟ್ತು ಕಟ್ಟುತ್ತೆ.
ಇಲ್ಲ, ನಾವು ಕ್ಲಿಯರ್ ಆಗಿ ನಮ್ಗೆ ಕೊಟ್ಟದಿದ್ರೆ ನಾವು ಅದನ್ನ ಎಷ್ಟಿತ್ತು, ನಾನು ಇಷ್ಟವರೆಗೆ ಕಟ್ಟಿದ್ ಬಾಕಿ ಎಷ್ಟಿತ್ತು ಎಲ್ಲ ಕಟ್ಕೊಂಡು ಹೋಗ್ತೇನೆ.
ಅಲ್ಲಿ ತನಕ ಕಟ್ಟಲ್ಲ ನೀವು.
ಇಲ್ಲ, ನೀವು ಯೋಜನೆಯಿಂದ ಏನ್ ಮಾಡಿದ್ರು ನಾನು ಎಂತ ಹೇಳುದಿಲ್ಲ. ನಾನು ನೋಡಿ ಏನಂತೇಳಿ ನೋಡಿ ಅಷ್ಟೇ, ನಾನು ಹೇಳೋದು ಅಷ್ಟೇ. ನಮ್ಗೆ ಎಂತ ನಮ್ಗೆ ಆ ಬಡ್ಡಿ 7 17 7% ಬಡ್ಡಿ ಅಂದ್ರೆ ಏಳಲ್ಲ, ನಿಜವಾಗಿ 14% ಬಡ್ಡಿ ನಿಮ್ ಸಂಘದಲ್ಲಿ ಹೋಗ್ತಾ ಇತ್ತು.
ಅಲ್ಲ, 13.5%,
14 ಅಲ್ಲ, ಜಾಸ್ತಿ ಹೋಗ್ತಿದೆ,
ಹಾ, ಕೇಳ್ದೆ
13.5,
21%.
ನೀನ್ 7% ಬಡ್ಡಿ ಅಂದಲ್ಲ.
13.5 ಇವ್ರೆ ಅಂದ್ರೆ ಒಂದು ಲಕ್ಷಕ್ಕೆ ಅಲ್ಲ,
ಹೌದಲ್ದ?
ಸಾಲ ತಗೊಂಡು
ಒಂದು ಲಕ್ಷಕ್ಕೆ ಇಲ್ಲಿ ಇಲ್ಲಿ
ನಿಂಗೆ ವಿಷಯ ಗೊತ್ತಿಲ್ಲ
ಎಷ್ಟು ಹಾಗಾದ್ರೆ?
ಇಲ್ಲಿ ಇಲ್ಲಿ
ಚಂದ್ರಕ್ಕ, ನೀ ಸಾಲ ತೆಗಿಲಿಲ್ಲ,
ಎಷ್ಟು
ಆಯ್ತು, ನಿಮ್ಗೆ ಹಾಗಾದ್ರೆ
ನಿನಗೆ ವಿಷಯ ಗೊತ್ತಿಲ್ಲ.
14% ತೋರಿಸಿ ಅಂತೆ.
ಸುರಕ್ಷಾ
ಹಾಗಾದ್ರೆ ನಂಗೆ
ಬಿಟ್ಟು ಕೆಲವು
ಬೇಡ, ನೀ 170 ರೂಪಾಯಿ ನೀ
ಅದನ್ನು ತೋರಿಸಿ ಅಂತೆ.
ಹೌದು,
ಕೊಟ್ಟಿದ್ದಲ್ದ,
ಅಲ್ಲ ಮೇಡಮ್,
ನಿಮ್ಗೆ
ಅದ್ರ ಲೆಕ್ಕ ಇಂಡಿಯಾ
ತೋರಿಸಿ ಅಂತೆ.
ದಶಾಂಶ ಮಾಹಿತಿ
ಎಂತಕ್ ಗೊತ್ತಿಲ್ಲ ಇಂಡಿಯಾ?
21%.
ನಾನು ನಿತ್ಯ ದಶಾಂಶ ಮಾಹಿತಿ ಮಾಡಿಲ್ಲ.
3 ತಿಂಗಳಾಯ್ತು ಈಗ, ಎಂತಕ್ ಗೊತ್ತಿಲ್ಲ ಇಂಡಿಯಾ? ಇಲ್ಲ,
ಅದ ಕಳಸಲಿವಲ್ಲ ಹಾಗೆ ಆತಿದ್ದಿಲ್ಲ, ಕಡೆಗೆ
ಆಡಿಟ್ ಸರ್ ಬಂದ
ಎಂತಕ್ಕ ಹಂಗಾಯ್ತ?
ಒಂದೊಂದ್ಸಲಿ ಬರ್ತಿದ್ದೆ, ಇನ್ನ ತಕ ಬರ್ತಿದ್ದಿಲ್ಲ, ಒಂದೊಂದ್ಸಲಿ
ಹೇಳಲಿಲ್ಲ, ಲೆಕ್ಕಾಚಾರ ಹೇಳ್ಕೊಳ್ಲಿಲ್ಲ
ಅದೀಗ ಅಲ್ಲಿತ್ತ ಕಳೆದ ವರ್ಷದ ಅಲ್ಲಿತ್ತ
ಒಂದೊಂದು ವರೆ.
ದಶಾಂಶ ಮಾಹಿತಿ.
ಅದೇ ಕಳಸಲಿ ಒಂದೊಂದ್ಸಲಿ ಬರ್ತಿದ್ದೆ ಕಡಿಮೆ.
ಪುಸ್ತಕ ಬೇಕಾದ್ರೆ ಇಲ್ಲೇ ಇರ್ಲಿ.
ಅಲ್ಲಿ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ, ಮಗುವಿನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದಾರೆ ಮನೆಯವರು. ವಿಡಿಯೋ ಮಾಡ್ತಾ ಇರುವ ಸಮಯದಲ್ಲಿ ಮಗುವಿನ ಮೊಬೈಲ್ ಕಿತ್ಕೊಳ್ಳಿಕ್ಕೆ ಹೋಗುವಾಗ ಕೈಗೆ ಏಟಾಗಿದೆ. ಮನೆ ಮನೆಗೆ ನುಗ್ತಾ ಇದ್ದಾರೆ. ಯಾವುದೇ ಒಂದು ಸರ್ಕಾರದ ಆದೇಶ ಆಗಲಿ, ಯಾವುದೇ ಒಂದು ಕಾನೂನಾಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಯಾರ್ದು ಕೂಡ ಭಯ ಇಲ್ಲ. ಅಲ್ಲಿ ಏನು ನಡೆಯಿತು ಅಂತ ಅಲ್ಲಿ ಮನೆಯವರಿಗೆ ನಾವು ಕಾಲ್ ಮಾಡ್ತೀವಿ, ಏನು ಹೇಳ್ತಾರೆ ನೋಡುವ. ಅಮ್ಮ ನಮಸ್ತೆ, ನಾನು ಸಂತೋಷ್ ಮಾತಾಡೋದು ಸಂಚಾರಿ ಸ್ಟುಡಿಯೋ ಯೂಟ್ಯೂಬ್ ಚಾನಲಿಂದ.
ಹಾ, ನಮಸ್ತೆ ಸರ್.
ಅದೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನೋ ಇವರು ಗ್ರಾಮ ದೋಚುವವರಿದ್ದಾರಲ್ಲ, ಏನು ಮನೆಗೆ ಬಂದು ಗಲಾಟೆ ಮಾಡಿದ್ದಾರಂತೆ, ಏನಾಯ್ತು ಅಲ್ಲಿ?
ಹೌದು ಸರ್, ಅದು ನಮ್ದು ಒಬ್ರು ಸದಸ್ಯರಿಗೆ ಸುರಕ್ಷೆ ಮಾಡುದಿತ್ತ.
ಎಲ್ಲಿ ಊರು ಯಾವ್ದದು?
ನಮ್ ಜಸ್ಕಲ್ ಸರ್, ಜಸ್ಕಲ್ ಕೊಲ್ಲೂರು.
ಕೊಲ್ಲೂರಾ? ಕೊಲ್ಲೂರು ಸ್ಟೇಷನ್ ಬರ್ತದ?
ಹಾ ಹೌದು ಸರ್.
ಇದು ಯಾವಾಗ ಆಗಿದ್ದು? ನಿನ್ನೆನಾ?
ನಿನ್ನೆ ಅಲ್ಲ, ಮೊನ್ನೆ ಭಾನುವಾರ.
ಭಾನುವಾರ ಆಗಿದ್ದ? ಏನಾಯ್ತು ಹೇಳಿ.
ಹೌದು, ಅದೆಂತ ಗೊತ್ತಿತ್ತ ಸರ್, ಒಬ್ರಿಗೆ ನನ್ನ ಸದಸ್ಯರಿಗೆ ಸುರಕ್ಷೆ ಮಾಡುದಿತ್ತು.
ಹ್ಮ್ ಹ್ಮ್ ಹಾಂ
ಅದಕ್ಕೆ ಅವರು ಆಫೀಸ್ಗೆ ಹೋಗಿ ನಮ್ಗೆ ಸುರಕ್ಷೆ ಮಾಡ್ಬೇಕಂತ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳ್ರಂತೆ, ನಿಮ್ದು ನಾವು ಸಾಲ ಕಟ್ಟುದಿಲ್ಲ ಈಗ, ಒಂದು ತಿಂಗಳಾಗ್ತಾ ಬಂತು ಕಟ್ಟಲೇ ಇಲ್ಲ.
ಹಾಂ ಹಾಂ
ಅವ್ರು ಹೇಳಿದ್ರಂತೆ ಸೂಪರ್ವೈಸರ್, ಈಗ ಸುರಕ್ಷೆ ಮಾಡ್ಬೇಕಾದ್ರೆ ನಿಮ್ ಸಾಲ ಎಲ್ಲ ಅವ್ರ ಸಾಲ ಕಟ್ಬೇಕು, ಇಲ್ಲದ್ರೆ ಸುರಕ್ಷೆ ಆಗುದಿಲ್ಲ ಅಂದ್ರಂತೆ. ಅದಕ್ಕೆ ಅಲ್ಲಿ ಫೋನ್ ಮಾಡು ಕೇಳಿದ್ರು, ನಂದು ಮೈದಿನಿ ಅದು ಸದಸ್ಯ ಅಂದು. ಅವರಲ್ಲಿ ನಿಂತ್ಕೊಂಡು ಫೋನ್ ಮಾಡಿದ್ರು ಹೀಗೀಗೆ ಅಂತೆ. ಅದು ನಾ ಹೇಳ್ದೆ, ನಾ ಅಲ್ಲಿಗೆ ಬರ್ತಿಲ್ಲ, ಬೇಕಾದ್ರೆ ಇಲ್ಲಿಗೆ ಬರ್ಲಿ ಅಂದೆ. ಅದಕ್ಕೆ ಅವ್ರು ಇಲ್ಲಿಗೆ ಬಂದ್ರ, ಕರ್ಕೊಂಡು ಬಂತು ಇಲ್ಲಿಗೆ. ನನ್ ಮಗ್ಳ ಹತ್ರ ನಾ ಹೇಳ್ದೆ, ವಿಡಿಯೋ ಮಾಡು ಒಳಗೆ ಕೂತ್ಕೊಂಡು ನಾ ಮಾತಾಡ್ತಿದ್ದಾಗ ಅಂದೆ. ಸರಿ ಅಂತ ಅವಳು ಕಿಟಕಿ ಕಿಟಕಿತ್ತಲ್ಲ ಅಲ್ಲಿ ವಿಡಿಯೋ ಮಾಡ್ತಿದ್ಲ. ಇವ್ರು ಮಾತಾಡ್ತಾ ಮಾತಾಡ್ತಾ ಸೂಪರ್ವೈಸರ್ ಕೇಳಿದ್ರು, ನೀನೆಂತ ವಿಡಿಯೋ ಮಾಡ್ತಿದ್ದೀಯ ಕೇಳಿದ್ರು. ಅದಕ್ಕೆ ಇವಳಿಗೆ ಹೆದ್ರಿಕೆ ಆಯ್ತು. ಅವಳು ಹೊರಗೆ ಓಡಿ ಬಂದ್ಲ. ಅವಳು ಮೊಬೈಲ್ ಗಟ್ಟಿ ಹಿಡ್ಕೊಂಡಿದ್ಲ. ಇವ್ರು ಸೂಪರ್ವೈಸರ್ ಇದ್ರಲ್ಲ, ಅವ್ರ ಮೊಬೈಲ್ ಕಿತ್ಕೊಂಡು ಕೈಯನ್ನು ಕಿತ್ತಿ ತಕೊಂಡ್ರ. ಅಷ್ಟರಲ್ಲಿ ಎಂತ ಎಂತ ಮೇಡಮ್ ನೀವೆಂತ ವಿಡಿಯೋ ಅಂತಕ್ಕೆ ಮಾಡುದು ಹಾಗೆ ಹೀಗೆಲ್ಲ ಹೇಳ್ರ. ಅದು ನೀನ್ ತಪ್ಪಲ್ದ, ಮೊದ್ಲು ಹೇಳ್ಬೇಕಲ್ಲ ವಿಡಿಯೋ ಮಾಡುದು, ಹಾಗೆ ಹೀಗೆಲ್ಲ ಸುಮಾರೆಲ್ಲ ಮಾತಾಡಿದ್ರ. ಅದಕ್ಕೆ ಅಲ್ಲ ಮಾರ್ರೆ, ಎಂತದೇ ನಾವು ನಮ್ಮ ಮನೆಯಲ್ಲಿ ವಿಡಿಯೋ ಮಾಡುತ್ತೆ, ಎಂತ ಬೇಕಾದ್ರು ಮಾಡುತ್ತೆ, ನೀವು ಆ ಮಗುವಿದ ಕೈಯಿಂದ ಯಾಕೆ ಮೊಬೈಲ್ ಕಸಿಕೊಂಡಿದ್ದೆ? ಅದಕ್ಕೆ ಇವ್ರು ಹೇಳ್ರ, ಸೂಪರ್ವೈಸರ್ ಹೇಳ್ರ, ಇಲ್ಲ ಮೇಡಮ್ ಅದನ್ನ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ಇಲ್ಲ ನಾನ್ ಡಿಲೀಟ್ ಮಾಡುದಿಲ್ಲ ಅಂತ. ಮತ್ತೆ ಇಲ್ಲಿ ಸೀದಾ ಹೋದ್ರು. ಸೀದಾ ಹೋಗಿ ರೋಡಲ್ಲಿ ಎಸ್ತಿದ್ಲಲ್ಲ ಅವ್ರ ಹತ್ರ ಹೇಳುದು, ಈಗ ಅದನ್ನ ಡಿಲೀಟ್ ಮಾಡಿಸ್ಕೊಂಡ್ ಬಾ ಅಂದೆ. ಅದಕ್ಕೆ ನಾ ಹೇಳಿದೆ, ಬಾ ಬಾ ಡಿಲೀಟ್ ಮಾಡ್ಲಾಗ ಬಾ ಬಾ ಅಂತ ಹೇಳಿದೆ. ನಾನು ವಿಡಿಯೋ ಡಿಲೀಟ್ ಮಾಡುದಿಲ್ಲ, ಮತ್ತೆ ವಿಡಿಯೋ ಮಾಡ್ತೆ ಬಾ ಮುಂದೆ ಅಂದೆ. ಮತ್ತೆ ಸೀದಾ ಹೋದ್ರು. ಇಷ್ಟ ಆಗಿತ್ತು ಸರ್.
ಈಗ ಮಗುವಿನ ಕೈಗೆ ಏನಾಗಿದೆ?
ಮಗುವಿನ ಕೈಗೆ ಅಷ್ಟೆಂತ ಪೆಟ್ಟಾಗಿಲ್ಲ, ಕೈ ತಿಪ್ಪ ಮೊನ್ನೆ ನೋವಿತ್ತಂತೆ, ಒಂದೆರಡು ದಿನ ನೋವಿತ್ತು, ಈಗ ತೊಂದ್ರೆ ಇಲ್ಲ.
ನೋಡಿ, ನೀವು ಯಾಕೆ ಇದಕ್ಕೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ಲಿಲ್ಲ?
ಮತ್ತೆ ಇವತ್ತು ನಿನ್ನೆ ಹೋಗುದಲ್ಲಿ ನಿನ್ನೆ ಎಲ್ಲ ಬರ್ಸ್ಕೊಂಡೆಲ್ಲ ಬಂದಿದ್ದ, ಇವತ್ತು ಕಂಪ್ಲೇಂಟ್ ಕೊಡಿ ಅಂತ ಎಲ್ಲ ಬರ್ದು ಕೊಡ್ತೆ ಅಂತ ಜಯಂತ್ ಇದ್ರಲ್ಲ, ಜಯಂತ್ ಸರ್, ಅವ್ರು ಹೇಳಿದ್ರು.
ನೀವು ಕಂಪ್ಲೇಂಟ್ ಕೊಡಿ, ಯಾಕಂತಂದ್ರೆ ನಿಮ್ಮ ಮನೆಗೆ ಒಳಗಡೆ ಬಂದ್ರೆ ನೀವು ಧೈರ್ಯವಾಗಿ ಮುಂದೆ ಕದ್ದು ನಿಂತು ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಧೈರ್ಯವಾಗಿ ಮುಂದೆ ಅವರ ಮುಖಕ್ಕೇನೆ ಕ್ಯಾಮರಾ ಇಡೀರಿ. ನಮ್ದೆಲ್ಲ ವಿಡಿಯೋ ನೀವು ನೋಡಿರ್ಬೋದು. ಯಾಕಂದ್ರೆ ನಿಮ್ಮ ಮನೆಗೆ ಬಂದ್ರೆ ನಿಮಗೆ ಹಕ್ಕು ಅದು ವಿಡಿಯೋ ಮಾಡ್ಬೋದು, ಗೊತ್ತಾಯ್ತಾ? ಅವರು ಹೇಳದೆ ಕೇಳದೆ ಬಂದಿದ್ದಲ್ಲ, ಹೇಳಿದ್ದಾರೆ ನಿಮ್ಗೆ ಬರ್ತೀವಿ ಅಂತ.
ಸರ್. ಅದೇ ಅಲ್ಲಿ ಅತಿಗೆ ಮೊಬೈಲ್ ಫೋನ್ ಮಾಡಿದ್ರ, ನಾ ಹೇಳ್ದೆ ಇಲ್ಲ, ಅದೇ ಸುರಕ್ಷ ಮಾಡ್ಬೇಕಂತ ಹೇಳಿದ್ರಲ್ಲ, ನಿಮ್ದು ಸಾಲ ಬಾಕಿ ಇತ್ತಲ್ಲ, ಹಾಗೆ ಸುರಕ್ಷ ಮಾಡೋಕ್ ಆಗ್ತಿಲ್ಲ. ನಾನೀಗ ಫೋನಲ್ಲೆಲ್ಲ ಮಾತಾಡುದಿಲ್ಲ, ಮನೆಗೆ ಬಂದು ಮಾತಾಡಿ, ಮನೆಗೆ ಎಲ್ಲಿ ಮಾತಾಡುವ ಅಂದಿದ್ದು ನಾನೇ ಸರ್.
ನೋಡಿ, ಮನೆಗೆ ಬರ್ಬೇಕಾದ್ರೆ ಅವರು ಫೋನ್ ಮಾಡ್ಬಿಟ್ಟು ಬರ್ಬೇಕು, ನಾವು ಇಷ್ಟೊತ್ತಿಗೆ ಬರ್ತಾ ಇದ್ದೀವಿ, ಇಷ್ಟು ಜನ ಬರ್ತಾ ಇದ್ದೀವಿ ಅಂತ. 2 ಜನಕ್ಕಿಂತ ಜಾಸ್ತಿ ಮನೆಗೆ ಬರುವಾಗಿಲ್ಲ ಕಾನೂನು ಪ್ರಕಾರವಾಗಿ. ID card ಇರಬೇಕು ಅವ್ರ ಹತ್ರ, ನಿಮಗೆ ಮನೆಗೆ ಬರ್ಲಿಕ್ಕೆ ಪರ್ಮಿಷನ್ ಲೆಟರ್ ಬೇಕು, ಅವರು ತಗೊಂಡ್ ಬರ್ಬೇಕು. ಪರ್ಮಿಷನ್ ಲೆಟರ್ ಇಲ್ಲದೆ ಬರ್ಲಿಕ್ಕಿಲ್ಲ. ಮತ್ತೆ ಮನೆಗೆ ಬಂದ್ರೆ ಬೇರೆಯವರಿಗೆ ಗೊತ್ತಾಗಬಾರ್ದು, ಪಕ್ಕದ ಮನೆಯವರಿಗೆ ಗೊತ್ತಾಗಬಾರ್ದು, ಆ ತರ ಮಾತಾಡ್ಬೇಕು ಸ್ಮೂತ್ ಆಗಿ.
ಹೌದಾ?
ಅಲ್ಲಿ ರಫ್ ಆಗಿ ಮಾತಾಡಿದ್ರೆ ವಿಡಿಯೋ ಮಾಡ್ಬೋದು. ಅದು ನಿಮ್ಮ ಈಗ ಯಾವುದೇ ಬ್ಯಾಂಕ್ ಅಲ್ಲಿ ಈಗ CC camera ಇಲ್ಲ ಇಲ್ವಾ, ಯಾಕಿರುದು
ಅಲ್ಲ ಅದು
ಅಲ್ವಾ? ಅದೇ ತರ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಸೇಫ್ಟಿಗೆ ನೀವು ವಿಡಿಯೋ ಮಾಡಿ, ಯಾಕಂದ್ರೆ ಅವ್ರು ಏಕಾಏಕಿ ಅವ್ರು ಏನ್ ಮಾತಾಡ್ತಾರೆ ಏನು ಹೇಳ್ತಾರೆ ಎಲ್ಲ ಗೊತ್ತಾಗಬೇಕಲ್ಲ.
ಹೌದು ಸರ್, ನಾ ಅದಕ್ಕೆ ವಿಡಿಯೋ ಮಾಡಿದೆ. ಅಂದ್ರೆ ನಂಗೆ ಮಾತಾಡಿ ಒಂದ್ಸರ್ತಿ ಅರ್ಥ ಆಗುದಿಲ್ಲ, ಮತ್ತೆ ನೆನಪು ಉಳಿಯುದಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದು ಸರ್.
ಹಾ, ಹೌದು ಹೌದು.
ಅದು ತಪ್ಪಂತ
ಯಾಕಂದ್ರೆ ಇಲ್ಲಿ ನೋಡಿ, ಸುರಕ್ಷಾ ಇದಿದ್ದೆಲ್ಲ ಎಲ್ಲ ಬೋಗಸ್ ಮಾಡುವಂಥದ್ದು ನಿಮ್ಗೆಲ್ಲ ಗೊತ್ತಿರುವಂಥದ್ದು. ನಾವು ಹಲವಾರು ಒಂದು 500ಕ್ಕಿಂತ ಅಧಿಕ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇವೆ ಈ ಸ್ವಸಹಾಯ ಸಂಘದ ಬಗ್ಗೆ, ನಿಮ್ಗೆಲ್ಲ ಗೊತ್ತಿರ್ಬೋದು.
ಹೌದು ಹೌದು, ನಾನು ನೋಡ್ತಾ ಇರ್ತೀನಿ ಸರ್ ನಿಮ್ ವಿಡಿಯೋ.
ಹೌದು, ಇಲ್ಲಿ ನೋಡಿ, ಇಲ್ಲಿ SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆಗೆ RBI licence ಇಲ್ಲ, ಅವರಿಗೆ ವಾರದ ಬಡ್ಡಿ ಕಟ್ಟಲು ಪರ್ಮಿಷನ್ ಇಲ್ಲ.
ಹ್ಮ್ ಹ್ಮ್ ಹಾಂ
ಸುಗ್ರೀವಾಜ್ಞೆಯಲ್ಲೇ ಹೇಳಿದೆ, ಏನು ಹೇಳಿದೆ? ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಮೈಕ್ರೋ ಫೈನಾನ್ಸ್ ಆಗಲಿ, ಸ್ವಸಹಾಯ ಸಂಘ ಆಗಲಿ, ನಿಮ್ಮ ಲೋಕಲ್ ಫೈನಾನ್ಸ್ ಆಗಲಿ, ಯಾರೇ ಆಗಲಿ RBI licence ಇಲ್ಲದೆ ನಿಮಗೆ ಸಾಲ ಕೊಟ್ಟಿದ್ರೆ, RBI ನಿಯಮ ಉಲ್ಲಂಘನೆ ಮಾಡಿ ಸಾಲ ವಸೂಲಿ ಮಾಡುವಂಥ ಕ್ರಮ ಏನಂತ ತಗೊಂಡಿದ್ರೆ ಆ ಸಾಲ ಮನ್ನಾ ಅಂತ ಸರ್ಕಾರನೇ ಹೇಳಿದೆ.
ಅದೇ ಹಾಂ ಹಾಂ ಹ್ಞೂ ಹೌದು, ಇವಳಿಗೆ ನಾನು ಕೇಳಿದೆ ಸರ್, ಅದಕ್ಕೆ ಇವಳು ಹೇಳಿದ್ದು ಎಷ್ಟು ಹೇಳಿದ್ದು, ನಮ್ಮ ಹತ್ರ ಎಲ್ಲ ಸಾಕ್ಷಿ ಇತ್ತು, ನಾ ತಕೊಬರ್ತೆ, 3 ತಿಂಗಳಲ್ಲಿ ಎಲ್ಲ ತಕೊಬರ್ತೆ.
ಹಾಗಾಗಿ ಹ್ಮ್ ಹ್ಮ್ ಅಲ್ಲ, 2 ವರ್ಷದಿಂದ ಕೊಡದೆ ಇದ್ದವರು ಇನ್ನು ಎಲ್ಲಿಂದ ತರ್ತಾರಂತೆ? ಸರ್ಕಾರನೇ ಹೇಳಿದೆ. ಈಗ ನೋಡಿ, ನೀವು ಒಬ್ರಿಬ್ರಲ್ಲ ನೀವು ನಿಲ್ಲಿಸಿದವರು, 20 ಲಕ್ಷ ಜನ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸಾಲ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಯಾರು ಕೂಡ ಕಟ್ತಾ ಇಲ್ಲ
ಹೌದಾ? ಹಾಂ ಹ್ಞೂ ಸರ್, ನಮ್ದು ಊರಿನವ್ರು ಯಾರು ಕೇಂತಿಲ್ಲ ಸರ್, ಎಲ್ರು ದೇವಸ್ಥಾನದ ವಿಷಯ ಎಲ್ಲ ಹೇಳ್ತಾರೆ, ಹೆದರಿಸುದು.
ಅಲ್ಲಿ ಉತ್ತರ ಕರ್ನಾಟಕ. ಹ್ಮ್ ಹ್ಮ್ ಹಾ
ನಿಮ್ ಮಕ್ಳೆಲ್ಲ ಇರುವಾಗ ಹಾಗೆಲ್ಲ ಮಾಡ್ಬೇಡಿ, ದೇವರ ಹೆಸರಲ್ಲಿ ಎಲ್ಲ ದುಡ್ಡು ಕೊಡುದಲ್ವಾ, ನೀವು ಹೀಗೆ ಮಾಡಿದ್ರೆ ನಾಳೆ ಎಂತ ಆತು ಯಾರಿಗ್ ಗೊತ್ತು ನಿಮ್ಗೆಲ್ಲ ಅಂತೆಲ್ಲ ಹೆದ್ರಿಸುದು.
ಹ್ಮ್ ನೋಡಿ, ದೇವರ ಹೆಸರಲ್ಲಿ ದುಡ್ಡು ಕಟ್ಟಲಿಕ್ಕೆ ದೇವರು ಹೇಳಿಲ್ಲ. ಮತ್ತೆ ಅದಕ್ಕೆ ಒಂದು ಕಾನೂನು ಇದೆ. ದೇವರ ಹೆಸರಲ್ಲಿ ದುಡ್ಡು ಕೊಡುವುದು, ದುಡ್ಡಿನ ವ್ಯವಹಾರ ಮಾಡುವುದು, ದೇವರ ಹೆಸರಲ್ಲಿ ದುಡ್ಡು ವಸೂಲು ಮಾಡುವುದು, ಅದಕ್ಕೆ ಕಾನೂನು ಪ್ರಕಾರ ಅಪರಾಧ. ಅದಕ್ಕೆ ಒಂದು ಕಾನೂನು ಇದೆ. ಆದರೆ ಇವರಿಗೆ ಯಾವುದೇ ಒಂದು ಕಾನೂನು ಅನ್ವಯ ಇಲ್ಲ. ಎಲ್ಲ ಕಾನೂನಿಗೆ ವಿರುದ್ಧವಾಗಿ ಎಲ್ಲ ಮಾಡುವಂಥದ್ದು.
ಹಾಗಾಗಿ ಸರ್ಕಾರನೇ ಹೇಳಿದೆ, ನಾವು ಹೇಳಿದ್ದಲ್ಲ, ಸರ್ಕಾರನೇ ಹೇಳಿದೆ, ಲೈಸೆನ್ಸ್ ಇದ್ರೆ ಕಟ್ಟಿ, ಲೈಸೆನ್ಸ್ ಇಲ್ಲದಿದ್ರೆ ನಿಮ್ಮ ಸಾಲ ಮನ್ನಾ ಅಂತ ಸರ್ಕಾರನೇ ಹೇಳಿದೆ.
ಹೌದು ಸರ್, ನಾ ಒಂದ್ ತಿಂಗಳಾಯ್ತು ಕಟ್ಲೇ ಇಲ್ಲ ಸಾಲ.
ಹೌದು, ನೀವು ಕಟ್ಟೋದು ಬೇಡ, ಕಟ್ಟುವ ಅವಶ್ಯಕತೆ ಇಲ್ಲ. ಅವರು
ನೀವು ಅದೇ ನಾ ಹೇಳಿದೆ, ನಿಮ್ದು ಪಾಸ್ಬುಕ್ ಮತ್ತೆ ಇದು ನಮ್ದು PRK bond ಕೊಡಿ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ಇದೆಂತ ಯೂಟ್ಯೂಬ್ ಡೈಲಾಗ್ ಕೇಂದ್ರ. ಅದಕ್ಕೆ ಯಾರ್ದೇ ಡೈಲಾಗ್ ಇರ್ಲಿ, ಲೈಸೆನ್ಸ್ ನಿಮ್ಗೆ ತೋರಿಸ್ಲಾಕಲ್ಲ, ತೋರಿಸಿ ಅಲ್ಲ. ಅದಕ್ಕೆ ಪಾಸ್ಬುಕ್ ಅಂತ ಇಲ್ಲ ಅದಕ್ಕೆ. ಅಂದ್ರೆ CC account 10 ಜನದ್ದು ಒಬ್ರದ್ದು ಅಕೌಂಟ್ ಅಂತ 10 ಜನರಲ್ಲಿ 10 ಜನರದ್ದು ಒಟ್ಟು ಒಂದೇ ಖಾತೆ ಅಂತ.
ನೋಡಿ, ನಿಮ್ಮ ಊರಲ್ಲಿ ಇಲ್ಲಿ ನೋಡಿ, ನಿಮ್ಮ ಊರಲ್ಲಿ ಶ್ರೀಶಕ್ತಿ, ನವೋದಯ, ಸಂಜೀವಿನಿ ಸಂಘಗಳು ಇರ್ಬೋದು.
ಹೌದು ಸರ್, ನಾನು ನವೋದಯದಲ್ಲಿ ಇದ್ದೆ ಸರ್.
ನೋಡಿ, ಅದರಲ್ಲಿ ಉಳಿತಾಯಕ್ಕೆ ಒಂದು ಪಾಸ್ ಪುಸ್ತಕ ಕೊಡ್ತಾರೆ, ಸಂಘಕ್ಕೆ ಸಾಲಕ್ಕೆ ಒಂದು ಪಾಸ್ ಪುಸ್ತಕ ಕೊಡ್ತಾರೆ, ಹೌದಾ?
ಹೌದು ಸರ್, ಹೌದು ಸರ್.
ನಿಮ್ಮ ಸಂಘಕ್ಕೆ 10 ಜನರ ಸಂಘಕ್ಕೆ ಒಂದೇ ಸಲ ಎಲ್ಲರ, ಈಗ 10 ಜನರ ಸಂಘ ಇದೆ, ಒಂದು ಸಂಘ, ನವೋದಯ ಆಗ್ಲಿ, ಶ್ರೀಶಕ್ತಿ ಆಗ್ಲಿ, ಸಂಜೀವಿನಿ ಆಗ್ಲಿ, ಅಲ್ಲಿ 10 ಜನರು ಕೂಡ ಒಂದೇ ಸಲ ಅರ್ಜಿ ಹಾಕ್ಬೇಕು ಸಾಲಕ್ಕೆ, ಹೌದಾ?
ಹೌದು ಹೌದು ಸರ್.
ಒಂದೇ ಸಲ ಅರ್ಜಿ ಅಮೌಂಟ್ ಏನಿದೆ ನಿಮ್ಮ ಸಂಘದ ಸಾಲದ ಅಕೌಂಟ್ಗೆ ಬರ್ತದೆ, ಬ್ಯಾಂಕಿನವರು ಹಾಕ್ತಾರೆ, ಹೌದಾ? ಅಲ್ಲಿಂದ ನೀವು ನಿಮ್ಗೆ ನೀವು ಎಷ್ಟೆಷ್ಟು ಸಾಲ ಬೇಡಿಕೆ ಇಟ್ಟಿದ್ದೀರಾ ಅದೆಲ್ಲ ನಿಮ್ಗೆ ತಗೊಳ್ಬೋದು ಅದರಿಂದ. ನೀವು ಸಾಲ ಕಟ್ಟುವಾಗ ಕೂಡ ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ, ಎಲ್ಲರೂ ಒಂದೇ ರೀತಿಯ ಅಮೌಂಟ್ ಕಟ್ಟಲಿಕ್ಕೆ ಅಲ್ಲಿ, ಅಲ್ವಾ?
ಅದೇ
ಹೆಚ್ಚು ಕಮ್ಮಿ ಕಟ್ಟಲಿಕ್ಕಿಲ್ಲ. ಮತ್ತೆ ಒಂದು ಸಾಲ ಸಂಪೂರ್ಣವಾಗಿ ಎಲ್ಲರದು ಕ್ಲಿಯರ್ ಆದ್ಮೇಲೆ ಆಮೇಲೆ ಇನ್ನೊಂದು ಸಾಲಕ್ಕೆ ಅರ್ಜಿ ಹಾಕ್ಲಿಕ್ಕೆ, ಹೌದಾ?
ಹೌದು ಸರ್, ಹೌದು.
ಆಮೇಲೆ ನಿಮ್ಮ ಸಂಘದ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ನಿಮಗೆ ಕೊಡ್ತಾರೆ, ಹೌದಾ?
ಯಾವ್ದು ಸರ್?
ಫಸ್ಟ್ ನಿಮ್ಮ ಸಂಘ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕಿದೆ, ರಿಜಿಸ್ಟ್ರೇಷನ್ ಮಾಡ್ಲಿಕ್ಕಿದೆ. ಆ ರಿಜಿಸ್ಟ್ರೇಷನ್ ಕಾಪಿ ಹೋಗಿ ನೀವು ಬ್ಯಾಂಕಿಗೆ ಕೊಟ್ರೆ ಮಾತ್ರ ಅಲ್ಲಿ ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಮಾಡ್ತಾರೆ.
ಆಗಿರ್ಬೋದು ಸರ್.
ಆಮೇಲೆ ಅಲ್ಲಿ ಬಡ್ಡಿ ಎಷ್ಟಿದೆ? 10%, 8% ಇಂದ 10% ಮಾತ್ರ ಬಡ್ಡಿ ಇರೋದು.
ಹೌದು.
ನಿಮ್ಮ ಸಾಲ ತಗೊಂಡಾಗ ನಿಮ್ಗೆ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ಅದು ಗೊತ್ತುಂಟಾ ನಿಮ್ಗೆ?
ಹೌದಂತ ಸರ್, ಅದಕ್ಕೆ ಬರ್ತಂತ
ಬರ್ತದೆ, ನಿಮ್ಮ ಸಂಘದ ಪಾಸ್ ಪುಸ್ತಕಕ್ಕೆ ಬರ್ತದೆ ಅದು.
ಹೌದು.
ಈಗ ಸಂಘ ಇಲ್ಲಿ ಬ್ಯಾಂಕಲ್ಲಿ 8% ಬಡ್ಡಿ ಹಾಕಿದ್ರೆ ನಿಮಗೆ 3% ಸಬ್ಸಿಡಿ ಬರ್ತದೆ. 10% ಬಡ್ಡಿ ಹಾಕಿದ್ರೆ 5% ಸಬ್ಸಿಡಿ ಬರ್ತದೆ. ಅದು ಶ್ರೀಶಕ್ತಿ ನವೋದಯ ಸಂಜೀವಿನಿ ಪಾಸ್ ಪುಸ್ತಕ ತೆಗೆದ್ರೆ ನಿಮ್ಗೆ ಗೊತ್ತಾಗ್ತದೆ. ನಾವು ಹೇಳುದು ಯಾವುದು ನಂಬೇಡಿ, ನೀವು ನೀವಾಗಿ ಚೆಕ್ ಮಾಡಿ.
ನಂಗೆ ಗೊತ್ತಿತ್ತು ಸರ್, ನಂಗೆ ನಿಮ್ಮ ಮೇಲೆ ನಂಬಿಕೆ.
ಅದರಲ್ಲಿ ಇದ್ದವರಿಗೆ ಗೊತ್ತಿದೆ ನಾವು ಹೇಳುವಂಥದ್ದು. ಆಮೇಲೆ ಇಲ್ಲಿ ಇನ್ಸೂರೆನ್ಸ್, ಆಮೇಲೆ PRK, ಆಮೇಲೆ ಸುರಕ್ಷಾ, ಅದು ಇದು ಯಾವುದೇ ಒಂದು ಭದ್ರತೆ ಮಾಡುವಾಗಿಲ್ಲ. RBI guidelines ಅಲ್ಲೇ ಇದೆ, ಯಾವುದೇ ಒಂದು ಭದ್ರತೆ ತಗೊಳ್ಳುವಾಗಿಲ್ಲ. ಯಾಕಂದ್ರೆ ಸಂಜೀವಿನಿ, ಶ್ರೀಶಕ್ತಿ, ನವೋದಯದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅದರಲ್ಲಿ ಯಾವುದೇ ಒಂದು ಇನ್ಸೂರೆನ್ಸ್ ಮಾಡ್ಲಿಕ್ಕಿದೆಯಾ?
ಇಲ್ಲ ಸರ್.
ಇಲ್ಲಿ ಯಾಕೆ ಮಾಡ್ಲಿಕ್ಕಿದೆ? ಆಮೇಲೆ CC account ಅಂತ ಹೇಳ್ತಾರೆ. CC account ಮಾಡ್ಲಿಕ್ಕೆ ನೀವು ಹೇಳಿದ್ರಾ ನಮಗೆ ಪಾಸ್ ಪುಸ್ತಕ ಬೇಡ, ನಮಗೆ ಉಳಿತಾಯಕ್ಕೆ ಪಾಸ್ ಪುಸ್ತಕ ಬೇಡ, ನಮಗೆ CC account ಕೊಡಿ ಅಂತ ನೀವು ಹೇಳಿದ್ರಾ?
ಹೇಳಿಲ್ಲ ಸರ್.
ಅವರು ಕೊಡದೇ ಇರೋದು ಅವ್ರದ್ದು ತಪ್ಪಲ್ಲ.
ಇಲ್ಲ.
CC account ಮಾಡ್ಲಿಕ್ಕೆ ಯಾರು ಹೇಳಿದ್ದು? ಬೇರೆ ಸಂಘದಲ್ಲಿ CC account ಮಾಡುವುದಿಲ್ಲ, ಇಲ್ಲಿ ಯಾಕೆ ಮಾಡ್ತಾರೆ?
ಅದೇ
ಈಗ CC ಅಕೌಂಟ್ ಮಾಡಿದ್ರು ಅಂದ್ಕೊಳ್ಳಿ, ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ ಅಲ್ವಾ?
ಅದು ಹಾ ಹಾ ಹೌದು ಸರ್.
ವೀರೇಂದ್ರ ಹೆಗಡೆ ಅವರು ನಿಮ್ಮ ಸಂಘದ್ದು CC account, ನಾವು CC ಅಕೌಂಟ್ಗೆ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ಸೀಲ್ ಸಿಗ್ನೇಚರ್ ಮಾಡಿ ಬರೆದು ಕೊಟ್ರೆ ನಾವು ಮತ್ತೆ ಕೇಳ್ತೀವಾ?
ಹ್ಮ್. ಅಲ್ಲ, ಇಲ್ಲ ಸರ್, ಅದೇ ಸರ್.
ಇಲ್ಲ ಅಲ್ಲ, ಕೇಳಲಿಕ್ಕಿಲ್ಲ ಅಲ್ಲ. ಅವರು ಬರೀ ಬಾಯಲ್ಲಿ ನಿಮ್ಮ CC ಅಕೌಂಟ್ಗೆ ಪಾಸ್ ಪುಸ್ತಕ ಬರುವುದಿಲ್ಲ ಬರುವುದಿಲ್ಲ ಅಂತ ಹೇಳಿದ್ರೆ ಆಗ್ತದಾ? ಈಗ ನೀವು ಸಂಘಕ್ಕೆ ಸೇರಿದಿಲ್ಲ, ನಾಳೆ ಒಂದು 2 ಲಕ್ಷ 1 ಲಕ್ಷ ಸಾಲ ಬೇಕು ಅಂತ ಬರೀ ಬಾಯಲ್ಲಿ ಹೇಳಿದ್ರೆ ಅವರು ಸಾಲ ಕೊಡ್ತಾರಾ?
ಅದು ಹ್ಮ್. ಅದೇ ಕೊಡುದಿಲ್ಲ ಸರ್.
ಅರ್ಜಿ ಕೊಡಬೇಕು, 1000 ಸಿಗ್ನೇಚರ್ ಮಾಡಬೇಕು, ತಂಬು ಕೊಡಬೇಕು, ಹೆಬ್ಬೆಟ್ಟು ಹಾಕ್ಬೇಕು, ಎಲ್ಲ ಹಾಕ್ಬೇಕು, ಆಮೇಲೆ ಸುರಕ್ಷಾ ಮಾಡಬೇಕು, PRK ಮಾಡಬೇಕು, ಮೈಕ್ರೋ ಬಚತ್ ಮಾಡಬೇಕು, ಎಲ್ಲ ಮಾಡಬೇಕು, ಹೌದಾ?
ಹೌದು ಹೌದು ಹೌದು
ಇಷ್ಟೊಂದು ಭದ್ರತೆ ಎಲ್ಲ ಮಾಡಿ ಅವರು ಇಷ್ಟೆಲ್ಲ ಭದ್ರತೆ ಆದ್ಮೇಲೆ ನಿಮ್ಗೆ ಸಾಲ ಕೊಡ್ತಾರೆ.
ಸುಮಾರು ಹೌದು ಸರ್, ಎಲ್ಲದಕ್ಕೂ ದುಡ್ಡು ಮಾಡ್ತೀವಿ.
ಅದೇ ಅವರು ಹೇಳುವಾಗ ಯಾಕೆ ಬರೀ ಬಾಯಲ್ಲಿ ಹೇಳ್ತಾರೆ ನಮ್ಮದು ಪಾರದರ್ಶಕ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಒಂದೇ ಒಂದು ಪೇಪರ್ ನಿಮ್ಗೆ ಇಲ್ಲಿವರೆಗೂ ತೋರಿಸಿದಾರಾ?
ಹೌದು ಸರ್. ಇಲ್ಲ ಸರ್, ಎಂತದಿಲ್ಲ, ಬಾಯಲ್ಲೇ ಹೇಳುದು ಬಿಟ್ರೆ.
ಅದೇ ಬಾಯಲ್ಲಿ ಹೇಳಿದ್ರೆ ನಾವು ಹೆಂಗ್ ನಂಬಬೇಕು?
ಅದೇ ನಾವಿಷ್ಟು ಸುಮಾರು ಜನ ಕೇಳಿದ್ವಿ.
ಈಗ ದೇವರ ಹೆಸರಲ್ಲಿ ಬಡ್ಡಿ ವ್ಯವಹಾರ ಮಾಡ್ಲಿಕ್ಕೆ ಇದು ಯಾರು ಪರ್ಮಿಷನ್ ಕೊಟ್ಟಿದ್ದು ಅಲ್ವಾ? ಇದನ್ನೆಲ್ಲ ನಾವು ಕೇಳ್ಬೇಕಲ್ಲ.
ಅದೇ ಸರ್,
ಹಾಗಾಗಿ ಯಾರು ಕೂಡ ದುಡ್ಡು ಕಟ್ಟುವ ಅವಶ್ಯಕತೆ ಇಲ್ಲ. ಸರ್ಕಾರನೇ ಹೇಳಿದೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC trust ಇಂದ ಸಾಲ ತಗೊಂಡಿದ್ದು ಮನ್ನಾ ಆಗಿದೆ.
ಅದೇ ಸರ್, ಅದು ಕಂಡಿದೆ ನಾನು.
ನೀವು ಎಲ್ಲರೂ ಒಗ್ಗಟ್ಟಾಗಬೇಕು, ನೀವು ಸಹ ಎಲ್ಲ ಊರಿನವರು ಒಗ್ಗಟ್ಟಾಗಬೇಕು, ಇದರ ವಿರುದ್ಧ ನಿಲ್ಬೇಕು. ನೀವು ದಾಖಲೆಗಳನ್ನು ಕೇಳಿ, ನಾವೇ ಹೇಳ್ತಾ ಇದ್ದೀವಿ, ದಾಖಲೆ ಕೊಟ್ಟರೆ ನೀವು ಕಟ್ಟಿ.
ಇಲ್ಲಿ ಯಾರು?
15, 20, 25 ವರ್ಷಗಳಿಂದ ಸಂಘದಲ್ಲಿ ಸಾಲ ತಗೊಂಡು ಕಟ್ತಾ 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 ಬಡವರಿದ್ದವರು ಕಡು ಬಡವರಾಗಿದ್ದಾರೆ, ಬೀದಿಗೆ ಬಂದಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಕಂಡಿದೆ ನಾನು ಪಾಪ.
ಒಂದು 10 ಲಕ್ಷ ಸಾಲ ತಗೊಂಡ್ರೆ 20 ಲಕ್ಷ ಕಟ್ಟಿದ್ದಾರೆ.
ಅದೇ ಆದ್ರೂ ಅವ್ರು ಮುಗೀತು.
ಹಾಗಾದ್ರೆ ಎಷ್ಟು ಉದ್ಧಾರ ಆಗಿರ್ಬೋದು ನೋಡಿ. ಯಾರಾದ್ರೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಲ ತಗೊಂಡು ಉದ್ಧಾರ ಆದವರು ಮತ್ತೆ ಸಾಲ ತಗೊಳ್ತಾರಾ?
ಅದೇ
15-20 ವರ್ಷದಿಂದ ಈಗಲೂ ಇದ್ದಾರೆ, ಸಾಲದಲ್ಲಿದ್ದಾರೆ, ಇನ್ನೂ ಕೂಡ ಸಾಲ ಬೇಕು ಅಂತ ಹೇಳ್ತಾರೆ.
ಹೌದು, ಸಾಲ ಮತ್ತೆ ಅದ್ರಲ್ಲಿ ಮತ್ತೆ ತೆಗಿಲೇಬೇಕಾತ, ಆ ತರ ಕಷ್ಟ ಸರ್ ನಮ್ಗೆ.
ತೆಗಿಲೇಬೇಕು ನೋಡಿ. 10,000ದಿಂದ ಶುರುವಾಗಿದ್ದು ಇದು 5,000 10,000ದಿಂದ ಶುರುವಾಗಿದ್ದ ಸಾಲ ಈಗ 5 ಲಕ್ಷ ತನಕ ಮುಟ್ಟಿದೆ.
ಹೌದು
ಇನ್ನೊಂದು 10 ವರ್ಷ ಇದು 25 ಲಕ್ಷಕ್ಕೆ ಮುಟ್ತದೆ.
ಹೌದು ಅಲ್ಲ,
ಎಷ್ಟು ಜನ ಈಗ ಸಾಯಲೇಬೇಕು, ನೀವು ಒಂದಾ ಕಟ್ಟಬೇಕು, ಇಲ್ಲಾಂದ್ರೆ ಸಾಯಬೇಕು, ಇದೊಂದೇ ಇರುವುದು ಇದರಲ್ಲಿ.
ಆಯ್ತು ಅದೇ ಸರ್, ಅದೇ ಆಪ್ಷನ್ ಲಾಸ್ಟ್ಗೆ ಅದೇ.
ಅದೇ ಎಲ್ಲರನ್ನು ಯಾಕಂದ್ರೆ ಸತ್ತರೆ ಇವರಿಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಲಿಕ್ಕೆ ಆಗ್ತದೆ. ಈಗ ಮೈಕ್ರೋ ಬಚತ್ ಕಟ್ಟಿದ್ದೀರಾ, PRK ಅಂತೂ ಏನು ಕೊಡುದಿಲ್ಲ ಡಾಕ್ಯುಮೆಂಟ್. ಮೈಕ್ರೋ ಬಚತ್ ಕೂಡ ಅಷ್ಟೇ.
ಅದೇ
ಈಗ ನನಗೂ ಕೂಡ ಬಾಂಡ್ ಕೊಟ್ಟಿದ್ದಾರೆ 30,000, ನಾನು ಕೂಡ ಮೈಕ್ರೋ ಬಚತ್ ಬಾಂಡ್ ಇದು ಪಾಲಿಸಿ ಕಟ್ಟಿದ್ದೇನೆ 3 ಲಕ್ಷ ಸಾಲ ತಗೊಳ್ಳಿದ್ದಕ್ಕೆ.
ಹಾ ಹಾ
ಆದ್ರೆ ಆ ಮೈಕ್ರೋ ಬಚತ್ ಬಾಂಡ್ ಇದೆ, ಬೇರೆ ಬ್ಯಾಂಕಲ್ಲಿ ಇಟ್ಟು ನಾವು ಸಾಲ ತಗೊಳ್ಳಿಕ್ಕೆ ಆಗುದಿಲ್ಲ, ಬೇರೆ ಇನ್ಶೂರೆನ್ಸ್ ಆಫೀಸಲ್ಲಿ ಇದನ್ನು ಕಟ್ಟಲಿಕ್ಕೆ ಆಗುದಿಲ್ಲ, ಅದು ರಿನ್ಯೂವಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದಂತೆ ಸರ್, ಅದು ಯಾವ್ದೋ ಇದೆ. ಹಾ
ಕೇಳಿದ್ರೆ ಹೇಳ್ತಾರೆ ಅದು ಇಲ್ಲಿ ಡೀಟೇಲ್ಸೇ ಬರುದಿಲ್ಲ, ಇಂಟರ್ನೆಟ್ ಅಲ್ಲಿ ಡೀಟೇಲ್ಸೇ ಬರುದಿಲ್ಲ.
ಹಾ ಹಾ
ಯಾಕೆ? LIC original ಆಗಿದ್ರೆ ಬರ್ಬೇಕಲ್ಲ.
ಅದೇ.
LIC ಏಜೆಂಟ್ಗಳು ಹೇಳ್ತಾರೆ ಒರಿಜಿನಲ್ ಆಗಿದ್ರೆ ಅದು ಬರಲೇಬೇಕು, ಬರ್ತದೆ ಅಂತ ಹೇಳ್ತಾರಲ್ಲ.
ಅದೇ.
ಅದೇ ಪಾಲಿಸಿ, ಮೈಕ್ರೋ ಬಜೆಟ್ ಪಾಲಿಸಿ LIC ಆಫೀಸಲ್ಲಿ ಮಾಡಿದ್ರೆ ಎಲ್ಲಿಯೂ ಕೂಡ ಕಟ್ಬೋದು.
ಅಲ್ಲ,
ಇಷ್ಟೊಂದು ಎಲ್ಲ ಮೋಸ ಇದೆಯಲ್ಲ. ಈಗ ಸುರಕ್ಷಾ ನೋಡಿ, 3 ದಿವಸ ಹಾಸ್ಪಿಟಲ್ ಅಲ್ಲಿ ಮಲಗಬೇಕು, ಇಲ್ಲಾಂದ್ರೆ ಸುರಕ್ಷೆ ಇಲ್ಲ ಹೇಳ್ತಾರೆ. ಸಂಪೂರ್ಣ ಸುರಕ್ಷಾ ಎಲ್ಲದಕ್ಕೂ, ನೀವು ಶೀತ ಆದ್ರೂ ಕೂಡ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ ಸೇರುವಾಗ.
ಅದೇ.
ನಮಗೆ ಸಮಸ್ಯೆ ಬಂದಾಗ ಅದು ಅದಕ್ಕೆ ಆಗುದಿಲ್ಲ, ಇದಕ್ಕೆ ಆಗುದಿಲ್ಲ. 3 ದಿವಸ ಮಲಗಬೇಕು ನೀವು ಆಸ್ಪತ್ರೆಯಲ್ಲಿ, ಇಷ್ಟು ಲಕ್ಷ ಬಿಲ್ ಆಗ್ಬೇಕು, ಹಾಗಾದ್ರೆ ಮಾತ್ರ ನಿಮ್ಗೆ 1,000 2,000 ಸಿಗ್ತದೆ ಅಂತ ಹೇಳ್ತಾರೆ.
ಅದೇ.
ಎಷ್ಟು ಜನ ಬೇಕು? ನಾವು ಒಂದು 50 ವಿಡಿಯೋ ಅದರ ಬಗ್ಗೆನೇ, ಸುರಕ್ಷದ ಬಗ್ಗೆನೇ ವಿಡಿಯೋ ಮಾಡಿದ್ದೇವೆ.
ಹೌದು ಸರ್,
ಹಾಗಾಗಿ ಈಗಾಗಲೇ 20 ಲಕ್ಷ ಜನ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ನೀವು ಕೂಡ ಕಟ್ಟುವುದು ಬೇಡ, ಯಾರು ಕೂಡ ಕಟ್ಟೋದು ಬೇಡ.
ನಾವು ಕಟ್ಟುದಿಲ್ಲ ಸರ್, ನಾವು ಗಂಡ ಹೆಂಡತಿ ಕಟ್ಟುದಿಲ್ಲ. ಇಲ್ಲಿ ಯಾರು ಕೇಳುದಿಲ್ಲ ಸರ್, ಎಲ್ರು ಅವರ ಸಪೋರ್ಟ್.
ಕಟ್ಟುವವರು ಕಟ್ಲಿ, ನಮ್ಗೇನಿಲ್ಲ, ನಾವು ಹೇಳುದಷ್ಟೇ, ಕಟ್ಟುವವರು ಕಟ್ಲಿ, ಅವ್ರಿಗೇನಿಲ್ಲ, ಅವ್ರಿಗೆ ದುಡ್ಡಿದೆ.
ನಾವು ಅದೇ.
ಈ ಅವರ ಬಡ್ಡಿ ದುಡ್ಡಲ್ಲೇ ಇದೆಲ್ಲ ಅನಾಚಾರ ಮಾಡುದು ಯಾವುದು? ಇದೇ ಬಡ್ಡಿ ದುಡ್ಡಿಂದ.
ಹೌದು ಸರ್, ನಾ ಅದಕ್ಕೆ ದುಡ್ಡು ನಿಲ್ಲಿಸಿದ್ದು ಕಟ್ಟುದು.
ನೋಡಿ ಸೌಜನ್ಯಳಿಗೆ
ನಂಗೆ ಅದು ಕಂಡ್ರೆ sowjanya ಕಂಡ್ರೆ ಇತ್ತಲ್ಲ ಸರ್, ಹೊಟ್ಟೆ ಬೆಂಕಿ ಇಟ್ಟಾಗೆ ಆಗ್ತಾ. ಅಂತವ್ರಿಗೆ ಎಂತಕ್ಕೆ ನಾವು ದುಡ್ಡು ಕಟ್ಬೇಕು? ಅವ್ರು ಉದ್ಧಾರ ಆಗುದು ಬೇಡ ಅಂತ ನಾ ಕಟ್ಟುದು ಬಿಟ್ಟಿದ್ದು.
ಅದೇ
ನಮ್ಗೆ ಎಂತಾದ್ರೂ ಅಡ್ಡಿಲ್ಲ, ಯಾರು ಬೇಕಾದ್ರೂ ಬರ್ಲಿ, ಎಂತ ಬೇಕಾದ್ರೂ ಮಾಡ್ಲಿ, ನಾವು ದುಡ್ಡು ಕಟ್ಟುದಿಲ್ಲ ಅಂತ ಧೈರ್ಯವಾಗಿ ಇಬ್ರು ನಿಲ್ಸಿದ್ದು.
ಕಾನೂನು ಪ್ರಕಾರವಾಗಿ ಅವರು ವಸೂಲು ಮಾಡುವುದಿದ್ರೆ ಮಾಡ್ಲಿ ಅಷ್ಟೇ.
ಅದೇ.
ಕಾನೂನು ಪ್ರಕಾರವಾಗಿ ನಾವು ಕೂಡ ಕಟ್ತೇವೆ.
ಅದೇ.
ಈಗ ನೀವು ಕಟ್ಟಿಲ್ಲ ಅಂದ್ರೆ ಎರಡು ವಿಚಾರ ಹೇಳ್ತಾರೆ. ಒಂದು ಹೇಳ್ತಾರೆ ನಿಮ್ಗೆ, ನೀವು ಕಟ್ಟಿಲ್ಲ ಅಂದ್ರೆ ನಾಡಿದ್ದು ಎಲ್ಲ ಒಟ್ಟಿಗೆ ಬರ್ತದೆ ಅಂತ.
ಹೌದು.
ಒಂದು ವೇಳೆ ನೀವು ಕಟ್ಟಿಲ್ಲ ಅಂದ್ರೆ, ಸಾಲ ಕಟ್ಟಿಲ್ಲ ಅಂದ್ರೆ ನಿಮಗೆ 3 ತಿಂಗಳು ಮಾತ್ರ ಅವಕಾಶ. 3 ತಿಂಗಳಲ್ಲಿ ನೀವು ಕಟ್ಟಿಲ್ಲ ಅಂದ್ರೆ ನಿಮಗೆ ಕಾನೂನು ಪ್ರಕಾರವಾಗಿ ಸಾಲ ಕೊಟ್ಟಿದ್ದರೆ ನೋಟಿಸ್ ಕಳಿಸ್ಬೇಕು ಬ್ಯಾಂಕಿಂದ.
ಹಾ ಹಾ. ನೋಟಿಸ್. ಹೌದು ಸರ್, ನೋಟಿಸ್.
ಬ್ಯಾಂಕಿಂದ ನೋಟಿಸ್ ಕಳಿಸ್ಬೇಕು. 3 ನೋಟಿಸ್ ಬಂದ ಮೇಲೆ 6 ತಿಂಗಳಲ್ಲಿ ನೀವು ಕೋರ್ಟಿಗೆ ಹಾಜರಾಗಬೇಕು, ಅಲ್ಲಿ ತೀರ್ಮಾನ ಆಗ್ತದೆ.
ಹಾ ಹಾ.
ಆದ್ರೆ ಇಲ್ಲಿ 2 ವರ್ಷ ಆಯ್ತು, ನಾನೇ ಈಗ 2 ವರ್ಷ ಆಯ್ತು ಕಟ್ಟದೆ.
ಹಾ ಹಾ.
ಯಾಕೆ ನನ್ನನ್ನು ಕೋರ್ಟಿಗೆ ಹಾಜರು ಮಾಡಲಿಲ್ಲ ಅವರು? ಯಾಕೆ ಸಾಲ ಕಟ್ಟಲಿಲ್ಲ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ?
ಅಲ್ಲ.
ಈಗ 20 ಲಕ್ಷ ಜನ ನಿಲ್ಸಿದ್ದಾರೆ, ಎಲ್ಲರ ಮೇಲೆ ಕಂಪ್ಲೇಂಟ್ ಮಾಡ್ಲಿ ಅಲ್ಲ.
ಅದೇ.
ಎಲ್ಲರೂ ಅಲ್ಲಿ ಕೋರ್ಟಲ್ಲಿ ಹೋದ್ರೆ ಒಂದು ತೀರ್ಮಾನ ಬರ್ತದಲ್ಲ, ಯಾರ್ದು ಸರಿ ಯಾರ್ದು ತಪ್ಪು ಅಲ್ವಾ?
ಅದೇ ಸರ್.
ಒಂದೇ ದಿವಸ ಎಲ್ಲರನ್ನು ಕರೀರಿ ಅಲ್ವಾ?
ಅದೇ ಇವ್ರು ಎಷ್ಟು ಹೇಳುದು.
ಮತ್ತೊಂದು ಹೇಳ್ತಾರೆ ನಿಮ್ಗೆ ಋಣದ ಬಗ್ಗೆ ಹೇಳ್ತಾರೆ, ನೀವು ಕಟ್ಟಿಲ್ಲ ಅಂದ್ರೆ ಅದು ಋಣ ನಿಮ್ಗೆ, ಹಾಗೆ ದೇವರನ್ನ ಋಣ ಅಂತ ಹೇಳ್ತಾರೆ.
ಹ್ಮ್. ಹೌದು, ದೇವರ ಹೆಸರು. ಹೌದು ಹೌದು.
ನೋಡಿ, ಇಷ್ಟು ವರ್ಷ 15-25 ವರ್ಷದಿಂದ 10 ಲಕ್ಷಕ್ಕೆ 20 ಲಕ್ಷ ದೋಚಿದ್ದಾರೆ. ಅಲ್ಲಿ ಒಂದು 2 ಲಕ್ಷ ಮಾತ್ರ ಬಡ್ಡಿ ಕಟ್ಟಲಿಕ್ಕೆ, 5% ಮಾತ್ರ ನೀವು ಬಡ್ಡಿ ಕಟ್ಟಲಿಕ್ಕೆ ಇರುವುದು.
ಹ್ಮ್.
ಹೆಚ್ಚುವರಿ ನೀವು ಬಡ್ಡಿ ಕಟ್ಟಿದ್ದಕ್ಕೆ ಎಲ್ಲದು ಅವರು ವಾಪಸ್ ಕೊಡಬೇಕು. ಈಗ ಮುಂಚೆ 18.5 ಅಂತ ಹೇಳ್ತಾ ಇದ್ರು, ಅದರಲ್ಲಿ 20, 40, 50, 60, 80, 100% ಬಡ್ಡಿ ತಗೊಂಡಿದ್ದಾರೆ.
ಹೌದು. ಹ್ಮ್. ಹಾ ಹಾ
ಹಾಗಾದ್ರೆ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದು ಇಲ್ಲಿ ಡೂಪ್ಲಿಕೇಟ್ ಇನ್ಸೂರೆನ್ಸ್, ಈಗ ನಮಗೆ ಮೊನ್ನೆ ಗೊತ್ತಾಗಿದೆ ಇದು ಡೂಪ್ಲಿಕೇಟ್ ಅಂತ ಇನ್ಸೂರೆನ್ಸ್.
ಹಾ ಹಾ.
ಇಷ್ಟು ವರ್ಷದಿಂದ ಕಟ್ಟಿದ್ದು ನಾವು ಡೂಪ್ಲಿಕೇಟ್ ಇನ್ಸೂರೆನ್ಸ್ ಅಲ್ಲ, ಅವರಿಗೆ ಋಣ ಅಲ್ಲ ಅದು, ನಮಗೆ ಮಾತ್ರ ಋಣ ಅಲ್ಲ, ಅವರಿಗೆ ಋಣ ಇಲ್ವಾ?
ಅದೇ. ಮತ್ತೆ
ಈಗ ನೋಡಿ, ಸರ್ಕಾರದಿಂದ ನಿಮ್ಗೆ ರೇಷನ್ ಕೊಟ್ಟಿದ್ದಾರೆ, ರೇಷನ್ ಕೊಡ್ತಾರೆ ನಿಮ್ಗೆ, ಅದು ಋಣ ಅಲ್ಲ?
ಅದೇ ಹೌದು.
ನಾವು ದುಡ್ಡು ಕೊಡದೆ ತಗೊಳ್ಳುದಲ್ಲ, ಋಣ ಅಲ್ವಾ ನಾವು ನಮ್ಗೆ?
ಅದೇ ಹೌದು ಸರ್.
ಈಗ ಸರ್ಕಾರ ಬಸ್ ಫ್ರೀ ಮಾಡಿದೆ, ನಾವು ದುಡ್ಡು ಕೊಡ್ತಾ ಇಲ್ಲ.
ಹಾ, ಕೊಡ್ತಿಲ್ಲ, ಹೌದು.
ಈಗ ಹೆಂಗಸರಿಗೆ ಬಸ್ ಫ್ರೀ ಮಾಡಿದ್ದಾರೆ, ದುಡ್ಡು ಕೊಡ್ತಾ ಇಲ್ಲ, ಅದು ಋಣ ಅಲ್ವಾ?
ಅದೇ. ಹಾ, ಅದೇ ಸರ್.
ಯಾರ ಹತ್ರ ಒಂದು ಲೋಟ ನೀರು ತಗೊಂಡ್ರು ಕೂಡ ಅದು ನಮ್ಗೆ ಋಣ.
ಅದೇ.
ಋಣದ ವಿಚಾರ ಮಾಡಿದ್ರೆ ಈಗ ಅವರು ಹೆಚ್ಚುವರಿ ಬಡ್ಡಿ ತಗೊಂಡಿದ್ದಾರೆ, ಸೇವಾ ಶುಲ್ಕ ಅಂತ ತಗೊಳ್ತಾರೆ, ಇನ್ಸೂರೆನ್ಸ್ ತಗೊಂಡಿದ್ದಾರೆ, PRK ಬಾಂಡೇ ಇಲ್ಲ ಅದಕ್ಕೆ, ಅದೆಲ್ಲ ಋಣ ಅಲ್ವಾ?
ಹಾ, ಹೌದು. ಅದೇ ನಾ ಹೇಳಿ ಮೊದ್ಲು ನಂಗೆ.
ಹಾ, ಋಣ, ಎಲ್ಲಾ ಋಣ. ಅದಕ್ಕೆ ನಾವು ಹೇಳುವಂಥದ್ದು ಎಲ್ಲಾ ಋಣಗಳ ಲೆಕ್ಕಾಚಾರ ಆಗ್ಲಿ, ಯಾರಿಗೆ ಹೆಚ್ಚು ಋಣ ಬರ್ತದೆ ಅವರು ಕಟ್ಲಿ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಅದೇ ಅದೇ ಸರ್.
ಈಗ ಅಣ್ಣಪ್ಪ ಮಂಜುನಾಥನ ಭಕ್ತಿ ಇದ್ರೆ, ಅವರಿಗೆ ನಂಬಿಕೆ ಇದ್ರೆ ಅವ್ರಿಗೆ ಕೋರ್ಟಿಗೆ ಯಾಕೆ ಹಾಕ್ತಾರೆ?
ಹಾ,
ಈಗ ನಮ್ಮ ಮೇಲೆ ಹೋರಾಟ ಮಾಡಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಅವರಿಗೆ ನಂಬಿಕೆ ಇದ್ದಿದ್ರೆ ಅವರಿಗೆ ಕೋರ್ಟಿಗೆ ನಮ್ಮ ಬಾಯಿ ಮುಚ್ಚಿಸ್ಲಿಕ್ಕೆ ಕೋರ್ಟ್ ಆರ್ಡರ್ ತರ್ತಾ ಇದ್ರಾ?
ಅದೇ ಯಾರು ಬರ್ತಿ. ಹ್ಮ್
ಇಲ್ಲ ಅಲ್ಲ.
ಅದೇಯ.
ಅದೇ ಹಣ ಕಟ್ಟುವ ವಿಚಾರಕ್ಕೆ ಮಾತ್ರ ಯಾಕೆ ಅವರು ಮಂಜುನಾಥನ ಅಣ್ಣಪ್ಪನ ಹೆಸರು ಹೇಳ್ತಾರೆ? ಅಲ್ಲಿ ಕೋರ್ಟಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇವರ ಹತ್ರ ದಾಖಲೆ ಇಲ್ಲಲ್ಲ ಅಲ್ವಾ?
ಅದೇ ಅದೇ ಇವರು ಸಿಕ್ಕಿ ಹೇಳ್ತಾರಲ್ಲ.
ಅದರಲ್ಲಿ ಕೂಡ ಹೇಳ್ಬೇಕಲ್ಲ, ನೀವು ನಮ್ಮ ಬಗ್ಗೆ ಅಪಪ್ರಚಾರ ಮಾಡುದಾದ್ರೆ ಅಣ್ಣಪ್ಪ ಮಂಜುನಾಥ ನೋಡ್ಕೊಳ್ಳಿ ಅಂತ ಹೇಳ್ಬೋದಲ್ಲ. ಅವರಿಗೇನೆ ನಂಬಿಕೆ ಇಲ್ಲ, ಅದರಲ್ಲೇ ಗೊತ್ತಾಗ್ತದಲ್ಲ ದೇವರ ಮೇಲೆ ಅವರಿಗೆ ಎಷ್ಟು ನಂಬಿಕೆ ಇದೆ. ಈಗ ನೋಡಿ, ನಾವು ಇಷ್ಟೊಂದೆಲ್ಲ ಆಗ್ತಾ ಇದೆ, ಯಾರ ಮೇಲೆ ಕೂಡ ಕಂಪ್ಲೇಂಟ್ ಮಾಡಲಿಲ್ಲ.
ಅದೇ.
ಎಲ್ಲೂರಲ್ಲಿ ನಮ್ಮ ಮೇಲೆ ಹಲ್ಲೆ ನಡೆದಾಗ ಮಾತ್ರ ನಾವು ಕಂಪ್ಲೇಂಟ್ ಮಾಡುದು ಹೊರತು ಯಾವುದೇ ಒಂದು ವಿಚಾರಕ್ಕೆ ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹಾ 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 ಹಾ
ಅಕ್ರಮವಾಗಿ ಈ ನಾನು ಕೂಡ ದೂರು ಕೊಟ್ಟಿದ್ದೆ, ಯಾವುದರ ಬಗ್ಗೆ ನಮಗೆ ದಾಖಲೆಗಳನ್ನು ಕೊಡ್ಲಿಲ್ಲ, ನನಗೆ ಮೋಸ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು, ನನಗೆ ಮೋಸ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು. ಅದು ಬಿಟ್ಟರೆ ಯಾರ ಹೆಸರು ನನಗೆ ಅವ್ರು ಹಾಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು, ಯಾರ ಹೆಸರು ಮೇಲೆ ಯಾರ ಮೇಲೆ ಕೂಡ ನಾವು ಕಂಪ್ಲೇಂಟ್ ಕೊಡ್ಲಿಲ್ಲ.
ಹಾ ಹಾ ಹಾ
ನಾವು ದೇವರ ಮೇಲೆನೆ ಇಡುದು, ಅಣ್ಣಪ್ಪ ಮಂಜುನಾಥನ ಮೇಲೆನೆ ನಾವು ಇಡುದು, ಯಾಕಂದ್ರೆ ನಮ್ಗೆ ಭಕ್ತಿ ಇದೆ, ಅಣ್ಣಪ್ಪ ಮಂಜುನಾಥನ ಮೇಲೆ ಭಕ್ತಿ ಇದೆ.
ಹಾ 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 ಅದೇ ಅದೇ ನಮ್ದೇ ಅವರಲ್ದು.
ಹೌದು ನೋಡಿ, ಈಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಈಗ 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 ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಣ್ಣಪ್ಪ ಮಂಜುನಾಥನ ಕಾರಣಿಕ ಏನಿದೆ ಒಂದಲ್ಲ ಒಂದು ದಿನ ಗೊತ್ತಾಗ್ಲೇಬೇಕಲ್ಲ ಎಲ್ಲರಿಗೂ ಅಲ್ವಾ?
ಅದೇ ಅದೇ ಮತ್ತೆ ಅದೇ
ಇವರಿಗೆ ನಂಬಿಕೆ ಇಲ್ಲದಿದ್ದರೆ ನಮ್ಗೆ ನಂಬಿಕೆ ಇದೆಯಲ್ಲ, ಯಾಕೆ ಮನೆಗೆ ನಿಮ್ಗೆ ನಿಮ್ಮ ಮನೆಗೆ ಯಾಕೆ ಬರಬೇಕು?
ಅದೇ ನಮ್ಗೆ ನಂಬಿಕೆ.
ಈಗ ಅಣ್ಣಪ್ಪ ಮಂಜುನಾಥನ ಹೆಸರಲ್ಲಿ ನೀವು ಸಾಲ ಕೊಟ್ಟಿದ್ದಿದ್ರೆ ಅವರೇ ನೋಡ್ಕೊಳ್ಳಿ ಅಲ್ಲ. ಎಲ್ಲನೂ ಮಾತಾಡ್ಲಿಕ್ಕೆ ಹೋದ್ರೆ ತುಂಬಾ ಇದೆ ವಿಚಾರ.
ಅದೇ
ಹಾಗಾಗಿ ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ.
ಅದೇ
ಎಲ್ಲರೂ ನೀವು ಒಗ್ಗಟ್ಟಾಗಿರ್ಬೇಕು, ನೀವು ಊರಲ್ಲಿ ಒಗ್ಗಟ್ಟಾಗಿರ್ಬೇಕು.
ಇಲ್ಲ ಸರ್, ನಾ ಕಟ್ಟುದೇ ಇಲ್ಲ. ಅದೇ ನಮ್ದು ಊರಿನವರೆಲ್ಲರೂ ಅವರಿಗೆ ಸಪೋರ್ಟ್ ಮಾಡುದು ಸರ್, ನಂಗೆ ಅದೇ ತಲೆ ಯಾರು ಇಲ್ಲ ಸರ್.
ಮಾಡ್ಲಿ ಮಾಡ್ಲಿ, ಏನ್ ತೊಂದರೆ ಇಲ್ಲ, ಮಾಡ್ಲಿ. ಎಲ್ಲರಿಗೂ ನೋಡಿ, ಯಾರೆಲ್ಲ ಅಕ್ರಮ ಅನ್ಯಾಯದ ವಿರುದ್ಧ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆ ಅಣ್ಣಪ್ಪ ಮಂಜುನಾಥನ ಶಾಪ ತಟ್ಟಿಯೇ ತಟ್ತದೆ.
ಹಾ
ಈ ಸೌಜನ್ಯ ಹೋರಾಟದ ವಿಷಯದಲ್ಲಿ ಯಾರೆಲ್ಲ ಬಂದಿದ್ದಾರೆ, ಸ್ವಲ್ಪ ದಿವಸ ಹಾರಾಡ್ತಾರೆ, ಮತ್ತೆ ಅವರಿಗೆ ಅಣ್ಣಪ್ಪ ಮಂಜುನಾಥ ಶಿಕ್ಷೆ ಕೊಟ್ಟಿಯೇ ಕೊಡ್ತಾನೆ.
ಅದೇ. ಹಾ ಅಲ್ಲ, ಹೌದು ಸರ್.
ಖಂಡಿತ. ಇದರಲ್ಲಿ ಯಾರು ವಿರುದ್ಧ ನಿಲ್ತಾರೆ, ಯಾರು ಅನ್ಯಾಯದ ಪರ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆಲ್ಲ ಶಿಕ್ಷೆ ಆಗೇ ಆಗ್ತದೆ ಖಂಡಿತವಾಗಿ.
ಅಲ್ಲ,
ಹಾಗಾಗಿ ಎಲ್ಲರೂ ಹೇಳುವಂಥದ್ದು, ನೀವು ಕೂಡ ಅಷ್ಟೇ, ನೀವೊಂದು 10 ಜನರಿಗೆ ಮಾಹಿತಿ ಕೊಡಬೇಕಿದು, ಸುಮ್ಮನೆ ಕೂರಬಾರ್ದು.
ಹಾಂ
ಮತ್ತೆ ನಮ್ಮ ಸೌಜನ್ಯ ಹೋರಾಟ ಆಗಲಿ ಎಲ್ಲದಕ್ಕೂ ಬರಬೇಕು ನೀವು, ಎಲ್ಲದಕ್ಕೂ ಬರಬೇಕು.
ಹಾಂ ಹಾಂ ಹಾಂ
ಯಾಕಂದ್ರೆ ಇಲ್ಲಿ ಇದು ಅವರೇ ಹೇಳಿದ್ದಲ್ಲ, ಅಣ್ಣಪ್ಪ ಮಂಜುನಾಥನ ದುಡ್ಡು ಸಾಲ ಕೊಟ್ಟಿದ್ದು ಅಂತ. ಆ ಅಣ್ಣಪ್ಪ ಮಂಜುನಾಥನ ದುಡ್ಡು ಅದು ನಮಗೆ ಸಾಲ ಕೊಟ್ಟಿದ್ದು.
ಹಾಂ
ನಾವು ಕಟ್ಟುದನ್ನು ನಿಲ್ಸಿದ್ರೆ ಆ ಅಣ್ಣಪ್ಪ ಮಂಜುನಾಥನಿಗೆ ಏನು ನಾವು ಒಳ್ಳೇದಾಗುವಂಥ ಕೆಲಸ ಮಾಡಬೇಕು ನಾವು.
ಹಾಂ ಹೌದು ಹೌದು ಸರ್.
ಹಾಗಾಗಿ ನೀವು ನಿಮಗೆ ನಾವು ಹೇಳುವಂಥದ್ದು, ನೀವು ಕಂಪ್ಲೇಂಟ್ ಕೊಡಲೇಬೇಕು.
ಹಾಂ
ಏನೇ ಆಗಲಿ, ಯಾರೇ ಏನು ಅಕ್ಕಪಕ್ಕದ ಮನೆಯವರನ್ನು ಕಚ್ಚಾಡಿಸ್ಲಿಕ್ಕೆ ನೋಡ್ತಾರೆ, ಆಮೇಲೆ ನಿಮ್ಮ ಸಂಬಂಧಿಕರನ್ನು ಕಚ್ಚಾಡಿಸ್ಲಿಕ್ಕೆ ನೋಡ್ತಾರೆ, ಆಮೇಲೆ ಊರಿನ ಮುಖಂಡರು, ಗಣ್ಯ ವ್ಯಕ್ತಿಗಳು ಅವರು ಇವರೆಲ್ಲ ಬರ್ತಾರೆ.
ಹಾಂ ಹೌದು ಸರ್, ಈಗ ಹಾಗೆ ಆಗಿತ್ತು. ಹಾಂ ಹ್ಞೂ
ಯಾರಿಗೂ ತಲೆ ಕೆಡಿಸ್ಕೊಳ್ಬೇಡಿ ನೀವು. ಇವರು ಗಂಗೊಳ್ಳಿ ಸುಶೀಲಾ ಅವರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು, ಎಷ್ಟೆಲ್ಲ ಇದು ಮಾಡಿದ್ರು ಅವರು ಕೇಸು ವಾಪಸ್ ತಗೊಳ್ಬೇಕು ಅಂತ, ಅವರು ಹಿಂದೆ ಜಾರಲಿಲ್ಲ.
ಹಾಂ ಹೌದಾ, ಅದೇ
ಹಾಗಾಗಿ ನೀವು ಕಂಪ್ಲೇಂಟ್ ಕೊಡಲೇಬೇಕು. ಹೇಗೆ ಕಂಪ್ಲೇಂಟ್ ಕೊಡಬೇಕಂತ ನಿಮಗೆ ಈಗಾಗಲೇ ಜಯಂತ್ ಅವರು ಮಾತಾಡಿದಾರಲ್ಲ, ಹಾಗಾಗಿ ಕಂಪ್ಲೇಂಟ್ ಕೊಡಿ.
ಹೌದು ಸರ್.
ಈ ವಿಚಾರವನ್ನು ನಾವು ಈಗ ಜನಗಳಿಗೆ ತಿಳಿಸುವಂಥ ಕೆಲಸ ಮಾಡ್ತೇವೆ ನಾವು. ಇದನ್ನು ಯೂಟ್ಯೂಬ್ ಹಾಕ್ತೇವೆ ನಾವು, ಮತ್ತು ವಿಡಿಯೋ ಏನಿದೆ ಅದು ಕಳಿಸ್ಕೊಡಿ ನನಗೆ.
ಸರಿ,
ಓಕೆ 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 ಓಕೆ, ಧನ್ಯವಾದ.
ಆಯಿತು ಸರ್, ಆಯಿತು. ಹಾಂ.